ಅಜ್ಜ, ಅಜಯ್, ಈಗಲಜ್ಜ ಬಾರಜ್ಜ ಇಲ್ಲಿ ಏನ್ ಮಾಡ್ತಿದ್ಯಾ? ಬಾರಜ್ಜ ಇಲ್ಲಿ ಆಚೆ ಕಡೆ ಒತ್ತಾಯ್ತು. ಈ ಅಜ್ಜಿ ಏನ್ ಮಾಡ್ತೈತಂತ ಕಾಣೋಣ. ನಾನು ಅವಾಗ್ಲೇ ನಾನು ಕೂಕಣ್ತಿದ್ದೀನಿ, ಅಲ್ಲೇ ಒತ್ತಾಯ್ತಾ ಬೇರೆ ಬಂತು. ನನಗೆ ಜಾಸ್ತಿ ಹೊತ್ತು ಈ ತಲೆ ಮೇಲೆ ಹೂವಿನ ಬುಟ್ಟಿನ ಇಟ್ಕೊಂಡು ಆ, ನಿನ್ಕೊಳಕ್ಕೂ ಆಗಲ್ಲ, ಏನಿಲ್ಲ. ಆ ಏನ್ ಮಾಡೋದು ಇವಾಗ? ಆ ಪಾಪ ಎತ್ಲಾಗ ಹೋದ್ನೋ ಏನೋ, ಅವನು ಇಲ್ಲ ಇಲ್ಲ. ಈ ಅಜ್ಜನಿಗೆ ಕಾಯ್ಕೊಂಡು ನಿಂತ್ಕೊಂಡ್ಬಿಟ್ರೆ ಇವತ್ತು ನಾನು ಹೂವಿನ ವ್ಯಾಪಾರ ಮಾಡ್ಕೊಂಡ್ ಬರಲ್ಲ. ಸುಮ್ಕೆ ಜನಗಳೆಲ್ಲ ಕೆಲ್ಸಕ್ಕೆ ಹೋದಾದ್ಮೇಲೆ ಅಲ್ಲಿ ಇಲ್ಲಿ ಅವ್ರವ್ರ ಪಾಡಿಗೆ ಅವ್ರ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಅವಾಗ ಹೋಗ್ಬಿಟ್ಟು ವ್ಯಾಪಾರ ಮಾಡ್ಕೊಂಬ ಅಂದ್ರೆ ಆಗುತ್ತಾ? ಇಲ್ಲ. ಹ್ಮ್, ಸುಮ್ಕೆ ಬೇಗ ಹೋಗ್ಬೇಕು. ಈ ಅಜ್ಜನ್ ಕಾಯ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಆಗಲ್ಲ. ಅತ್ಲಾಗ ಹೋಗ್ ಬರ್ತೀನಿ. ಹ್ಮ್, ಇನ್ನೇನ್ ಮಾಡೋಣ ಅಲ್ಲ. ಹ್ಮ್, ಸುಮ್ಕೆ ಹೇಳ್ದಂಗ್ ಕೇಳ್ದಂಗ್ ಹಂಗೆ ಹೋಗ್ಬಿಟ್ರೆ, ಹೇಳ್ದಲ್ಲೇ ಹೋಗ್ಬಿಟ್ರೆ ಹುಡ್ಕಾಡುತ್ತಲ್ಲ, ಎತ್ಲಾಗ ಹೋದ್ಲು ನಮ್ಮ ಅಜ್ಜಿ, ಎತ್ಲಾಗ ಹೋದ್ರು ನಮ್ಮ ಅಜ್ಜಿ ಅಂತ ಹುಡ್ಕಾಡ್ತಾರಂತ. ನಾನು ಹೇಳೋಗನ ಒಂದ್ ಮಾತಂತ ಅವಾಗ್ಲೇ ನಾನು ಕೂಕೊಂಡ್ರೆ ಇವಜ್ಜ ಆಚೆ ಕಡೆ ಬರೋದ್ ಬೇಡವಾ? ಆ
ನಮ್ಮ ಅಜ್ಜಿ ಬೆಳ್ ಬೆಳಗ್ಗೆನೆ ಹೂವಿನ ಬುಟ್ಟಿನ ತಲೆ ಮೇಲೆ ಇಟ್ಕೊಂಡು ಎಲ್ಲ ಹೊಲ್ಟಿರಂಗಿದ್ದಾಳೆ. ಓಹೋಹೋ, ಇವತ್ತು ಹೂವಿನ ವ್ಯಾಪಾರ ಮಾಡ್ಕೊಂಬರಕ್ ಹೊಲ್ಟಿದ್ದಾಳನ್ನಪ್ಪ. ಹಾ ಹಾ ಹಾ, ನನಗೆ ಗೊತ್ತಿಲ್ಲ, ನಾನು ಆದ್ರೂ ಅನ್ಕಂಡೆ ನಿನ್ನೆ ಹೋಗ್ಬಿಟ್ಟು ಏನ್ ಇವತ್ತು ಯಾವತ್ತು ಇಲ್ದಲ್ಲೇ ಇರೋಳು, ಏನು ತೋಟದಲ್ಲಿ ಹೋಗ್ಬಿಟ್ಟು ಹೂವು ಎಲ್ಲ ಬಿಡಿಸ್ಕೊಂತಿದ್ದಾಳಲ್ಲ ಅನ್ಕಂಡೆ ನಾನು. ಹ್ಞೂ, ಒಂದ್ರಿಟ್ಟು ಜಾಸ್ತಿ ನಂಗೆ ಹೂವು ಬೇರೆ ಬಿಡಿಸ್ಕೊಂಬ ಅಂತ ಹೇಳಿದ್ಲು. ನಾನು ಏ ಮಾಮೂಲಿ ನಾನು ಮಾರ್ಕೆಟಿಗೆ ಹಾಕ್ ಬರೋಷ್ಟು ಬಿಡಿಸ್ಕೊಂಬಂದೆ. ಅದಕ್ಕೆ ಈ ಅಜ್ಜಿ ಹೋಗ್ಬಿಟ್ಟು ಬಿಡಿಸ್ಕೊಂಬಂದೈತೆ. ಹ್ಞೂ ಹ್ಞೂ ಹ್ಞೂ, ವ್ಯಾಪಾರ ಮಾಡ್ಕೊಂಬರಕ್ಕೆ ಹಳ್ಳಿ ಮೇಲೆ. ಹ್ಞೂ, ಇನ್ನೇನು ನಮ್ಮೂರಲ್ಲೇ ವ್ಯಾಪಾರ ಮಾಡ್ಕೊಂಡ್ ಬರೋದಕ್ಕೆ ಅನ್ಸುತ್ತೆ. ಅಲ್ಲ, ನಾನೇ ಹೋಗ್ಬಿಟ್ಟು ಮಾರ್ಕೆಟ್ಗೆಲ್ಲ ಹೂವು ಹಾಕಿ ಬರ್ತಿದ್ದೀನಿ, ತಿರ್ಗಾ ಈ ಅಜ್ಜಿ ಏನಕ್ಕೆ ಹೋಗ್ಬೇಕು? ಆ ಇಲ್ದವೆಲ್ಲ ಮಾಡ್ತಾಳಪ್ಪ ಈ ಅಜ್ಜಿ. ಹ್ಞೂ, ಏ ಹೋಗತ್ಲಾಗಿ ನೋಡಂತಡಿ ಕೇಳ್ತೀನಿ. ಹ್ಞೂ, ಏನೇ ಏ ಇವಳೆ, ಇದ್ಯಾಕೆ ಹೂವಿನ ಬುಟ್ಟಿನ ತಲೆ ಮೇಲೆ ಹೊತ್ಕೊಂಡು ಎಲ್ಲಿ ಹೋಗ್ತಿದೀಯೇ?
ಅಯ್ಯ, ಇದೇನಜ್ಜ ನೀನ್ ಇನ್ನು ಇವಾಗ ಬರ್ತಿದ್ಯಾ ಹಾಲಾಕಿ? ಅಯ್ಯ, ನಾನ್ ಅವಾಗ್ಲೇ ನಾನು ಕೂಕಣ್ತಿದ್ದೀನಲ್ಲ ಜೋ. ಹ್ಮ್, ಅಜೋ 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 ಅಂತ ನಾನು ಮನೆ ಮುಂದೆ ಅಲ್ಲಿ ಮಂತ ಹೋಗ್ಬಿಟ್ಟು ಕೂಕಂಡ್ರೆ ನೀನ್ ಬರ್ತೀಯ? ಆ ನೀನು ಇನ್ನು ಹಾಲಾಕಿ ಇವಾಗ ಬರ್ತಿದ್ಯಾ? ಆ ಯಾಕಜ್ಜ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದೆ? ರಪ್ಪನ್ ಹೋಗ್ ರಪ್ಪನ್ ಬರಕ್ ಆಗಲ್ವಾ? ಆ ಗಂಟ್ಗಟ್ಲೆ ಮಾಡ್ತೀರಪ್ಪ ನೀವಂತೂ. ಹ್ಮ್,
ನೀನ್ ಚೆನ್ನಾಗಿ ಮಾತಾಡ್ತೀಯಮ್ಮ ನೀನು. ಹ್ಞೂ, ರಪ್ಪನೋಗ್ ರಪ್ಪನ ಬರಕ್ಕಾಗಲ್ಲ ಸುಮ್ಕಿರೇ. ಓ, ಹಂಗಾರೆ ಡೈರಿ ತಬಾ ಜನಗಳು ಯಾರು ಇರಲ್ವಾ? ನಾನು ಒಬ್ನೇ ಹಾಲಾಕೋಕೆ ಹೋಗ್ತೀನಿ ಅನ್ಕೊಂಡಿದೀಯ ನೀನು? ಹಾ, ಎಲ್ಲ ನಿನ್ಕೊಂಡಿರ್ತಾರೆ, ಹಿಂದ್ಗಡೆಯಿಂದ ನಾನು ಹೋಗ್ಬಿಟ್ಟು ಹಾಲಾಕ್ ಬರ್ಬೇಕು. ಹಂಗೆ ಅಲ್ಲಿ ಎಲ್ಲಾರು ಸಿಕ್ಕಿರು ಅಲ್ಲೊಂದ್ಗಳಿಗೆ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ, ಹಂಗಾಗಿ ಒಂದ್ರಿಟು ತಡ ಆಗೋಯ್ತು. ಸುಮ್ಕಿರು. ಹ್ಞೂ ಹ್ಞೂ, ಅದ್ಯಾಕೆ ಹಿಂಗೆ ಆಡ್ತೀಯ? ಅಲ್ ಕಡೆ ಇವಾಗ ನೀನು ಹೂವಿನ ವ್ಯಾಪಾರ ಮಾಡ್ಕೊಂಬರಕ್ ಹೋಗ್ತಿದ್ಯೇನು? ಹಾ, ಅಲ್ ಕಡೆ ನಿನಗೆ ಯಾರೇ ಹೇಳಿದ್ದು? ಸುಮ್ಕಿರಕ್ ಆಗಲ್ವಾ ನಿನಗೆ? ಕಣೆ, ನೀನ್ ಯಾಕೆ ಹೂವಿನ ವ್ಯಾಪಾರ ಮಾಡ್ಕೊಂಡು ಹೋಗ್ತಿದ್ಯಾ ಅಂತ ಗೊತ್ತಾಗ್ಲಿಲ್ಲಮ್ಮ. ಯಾಕೆ ನಾನು ವ್ಯಾಪಾರ ಮಾಡೋದು ನಿನಗೆ ಗೊತ್ತಾಗಲ್ವಾ? ಹಾ, ನಾನು ವ್ಯಾಪಾರ ಎಲ್ಲರಿಗೂ ಕೊಟ್ಟು ಬರ್ತಿದ್ದೆ, ಇನ್ನೇನು ಬೇಕಾದವರು ದೇವ್ರ ಪೂಜೆಗೆ ದೇವ್ರ ಪೂಜೆ ಮಾಡೋರು, ಏನಾರ ಹಬ್ಬ ಅದು ಇದು ಮಾಡೋರು ಎಲ್ಲರೂ ಬಂದ್ಬಿಟ್ಟು ಇಲ್ಲೇ ಮಂತಾವ್ಲೇನೆ ಹೋಗಿ ತಗೊಂಡು ಹೋಗೋರಮ್ಮ ಬಂದು. ಆ ಅಂಥದ್ರಲ್ಲಿ ತಿರ್ಗಾ ನೀನು ಹೂವಿನ ವ್ಯಾಪಾರ ಯಾಕೆ ಮಾಡ್ಕೊಂಡು ಹೋಗ್ತಿದ್ಯಾ? ಮನೇಲಿ ಕೆಲ್ಸಗಳಿದಾವೆ. ಆ ಇಲ್ಲಿ ಆ ಹುಡ್ಗಂಗ್ ಸ್ಕೂಲಿಗೆ ಕಳ್ಸೋರು ಯಾರು? ಆ ಮನೇಲಿ ತಿಂಡಿ ಮಾಡೋರು ಯಾರು? ನಾನ್ ಬೇರೆ ಹೊಲ್ತಾವ್ ಬೇಗ ಹೋಗ್ಬೇಕು, ಒಂದ್ ಸ್ವಲ್ಪ ಆ ಚೆಂಡು ಹೂವಿನ ಸಸಿಗಳಿಗೆಲ್ಲ ಅಂದ್ರೂ ಕೂಡ ನೀರ್ ಬೇರೆ ಬಿಡ್ಬೇಕು. ಆ ಏನೇನ್ ಮಾಡೋಣ? ನೀನ್ ನಿಂತಿಟ್ಟು ನೀನ್ ಹಿಂಗ್ ಬಿಟ್ಟು ಹೋಗ್ಬಿಟ್ರೆ ಈ ಕಡೆ ಹಸ್ಗಳೆಲ್ಲ ಯಾರು ನೋಡ್ಕೊಂತಾರೆ? ಯಾ ಬರಿ ಮಾಡೋವೆಲ್ಲ ಇಂಥದೇ ಕಣಮ್ಮ ನೀನು. ನನ್ಗೊಂದ್ ಮಾತು ಹೇಳ್ಬಿಟ್ಟು ನೀನು ಹೋಗ್ತೀನಂತ ಹೋಗ್ಬೇಕೋ, ಇಲ್ಲ ಇವಾಗ್ಲೇನೆ ಅಲ್ಲ ಹೊಲ್ಟ್ ನಿಂತಿದೀಯ ನೀನು? ಸುಮ್ಕಿರಿ, ಏನು ಬೇಡ. ಹ್ಞೂ, ನಾನೇ ವ್ಯಾಪಾರ ಮಾಡ್ಕೊಂಬರ್ತೀನಿ, ನೀನು ಎಲ್ಲೂ ಏನು ಹೋಗೋದ್ ಬೇಡ. ನಡಿಯಮ್ಮ ತಾಯಿ ಒಳಗಡೆ. ಹ್ಞೂ, ಮನೆ ಕೆಲಸ ಮಾಡ್ಕೊಂಡ್ ನಡಿ ನೀನು. ಹ್ಞೂ, ನಾನೇ ವ್ಯಾಪಾರ ಮಾಡ್ಕೊಂಡ್ ಬಂದ್ಬಿಡ್ತೀನಿ. ಬೈಕಲ್ಲಿ ಹಿಂದ್ಗಡೆ ಇಟ್ಕೊಂಡು ಹೋಗಿ ಹ್ಞೂ ವ್ಯಾಪಾರ ಮಾಡ್ಕೊಂಡ್ ಬರ್ತೀನಿ. ಏನೊಂದು ಒಂದ್ ಗಂಟೆ ಒಂದೂವರೆ ಗಂಟೆ ಅಷ್ಟೊತ್ತಿಗೆ ರಪ್ಪನೋಗಿ ರಪ್ಪನ ಬಂದ್ಬಿಡ್ತೀನಿ. ತಿಂಡಿ ಅಷ್ಟೊತ್ತಿಗೆ ನಾನು ಹೋಗ್ ನೀನು ಒಳಗಡೆಗೆ. ಹ್ಞೂ, ಬುಟ್ಟಿ ಇಡು ಕೆಳಗಡೆ ಸಾಕು.
ಏನು ಆಗಲ್ ಕಣ್ ಸುಮ್ನಿರಜ್ಜ. ಆ ನೀನು ಒಳ್ಳೆ ನೀನ್ ಮಾತಾಡ್ತೀಯಪ್ಪ. ಹ್ಮ್ ಏನಾಗುತ್ತೆ ನಾನು ವ್ಯಾಪಾರ ಮಾಡ್ಕೊಂಡ್ ಬಂದ್ರೆ? ಸುಮ್ಕಿರು. ಹ್ಮ್ ಒಂದ್ ಈಟ್ ಇದ್ದು ಹೋಗಿ ವ್ಯಾಪಾರ ಮಾಡ್ಕೊಂಡ್ ಬರ್ತೀನಿ, ಅದೆಷ್ಟೊತ್ತಾಗುತ್ತೆ? ಇಲ್ಲ ನಮ್ಮೂರಲ್ಲೇನೆ ನಾನೇನ್ ಬ ಅಲ್ಲಿ ಇಲ್ಲಿ ಏನು ಹೋಗಲ್ಲ, ನಮ್ಮೂರಲ್ಲೇನೆ ಆ ಏನು ಹೂವ ಎಲ್ಲ ತಗೊಂತಾರ ಸುಮ್ಕಿರು. ಹ್ಮ್ ಹಿಂಗ್ ಹೋದ್ರೆ ಆಯ್ತು ಒಂದ್ ರೌಂಡು ಎಲ್ಲಾರು ತಗೊಂಡ್ಬಿಡ್ತಾರೆ, ದೇವ್ರ ಪೂಜೆ ಮಾಡೋರು ಅದು ಇದಕ್ಕೆಲ್ಲ ತಗೊಂತಾರೆ. ಸುಮ್ಕಿರು, ನಿನಗ್ ಗೊತ್ತಾಗಲ್ಲ. ಹ್ಮ್ ನೀನ್ ಅದೇ ಯಾಕೆ ಹಿಂಗ್ ಆಡ್ತೀಯ? ಹಿಂಗ್ ರಪ್ಪನ ರಪ್ಪನ ಬರ್ತೀನಿ. ಹ್ಮ್ ತಿಂಡಿ ಮಾಡಿ ಇಟ್ಟಿದ್ದೀನಿ ಅಲ್ಲ ನಾನು, ನೀನ್ ತಿಂಡಿ ಬಗ್ಗೆ ಏನು ಯೋಚನೆ ಮಾಡಕ್ ಹೋಗ್ಬೇಡ, ತಿಂಡಿ ಮಾಡಿ ಇಟ್ಟಿದ್ದೀನಿ. ಆ ಪಾಪನೂ ಒಲೆ ಎಲ್ಲ ರೆಡಿ ಆಗಿದ್ದಾನೆ, ಅವನು ಒಂದ್ ರೇಟು ತಿಂಡಿ ತಿನ್ಕೊಂಡು ಅವನ್ ಪಾಡಿಗೆ ಅವ್ನ್ ಸ್ಕೂಲಿಗೆ ಹೋಗ್ತಾನೆ, ಎಲ್ಲ ಹೇಳ್ ಬಂದಿದ್ದೀನಿ ನಾನು. ಹಾ ಇನ್ನೇನ್ ತಿಂಡಿ ಒಂದ್ ತಿನ್ಕೋಬೇಕು ಆಟೆ, ಅವನು ತಿಂಡಿ ತಿನ್ಕೊಂಡು ಅವನು ಸ್ಕೂಲಿಗೆ ಹೋಗ್ತಾನೆ. ನೀನ್ ಅವನ್ ಬಗ್ಗೆ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ತಿಂಡಿ ಬಗ್ಗೆನೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಹ್ಮ್ ಪಾತ್ರೆ ಎಲ್ಲ ಬೆಳಗಿ ಎಲ್ಲಾ ಕೆಲ್ಸ ಮಾಡಿದೀನಿ ನಾನು. ಹ್ಮ್ ಇಂಥ ಕೆಲ್ಸ ಮಾಡಿಲ್ಲ ಅಂತ ಏನಿಲ್ಲ. ಏನಂದ್ರೆ ಆ, ನೀನೊಂದ್ ರೇಟು ಇವತ್ತು ಹಸ್ಗಳನ್ನ ಬಿಟ್ಕೊಂಡು ಹೋಗು, ನೀನು ತಿಂಡಿ ತಿನ್ಕೊಂಡು. ಇಲ್ಲ ಹಸ್ಗಳನ್ನ ಬಿಡೋ ಅಷ್ಟೊತ್ತಿಗೆ ನಾನೇ ಬಂದು ಬಿಡ್ತೀನಿ, ಜಾಸ್ತಿ ಹೊತ್ತೇನ್ ಆಗಲ್ಲ. ವ್ಯಾಪಾರ ಆಗ್ಬಿಟ್ರೆ ಏನು ಅಲ್ಲಿ ಕೂತ್ಕೊಂಡು ಇನ್ನೇನ್ ಮಾಡೋಣ? ರಪ್ಪನ ರಪ್ಪನ ಬಂದ್ಬಿಡ್ತೀನಿ, ನಾನು ತಿಂಡಿ ತಿನ್ಕೊಂಡು ತೋಟದ ಕಡೆ ಬರ್ತೀನಿ ಅವಾಗ. ಆ ನೀನೊಂದ್ ರೇಟು ತಡ ಆದ್ರೆ ತಿಂಡಿ ತಿನ್ಕೊಂಡು ಹಸ್ಗಳನ್ನ ಬಿಟ್ಕೊಂಡು ತೋಟದ ಹತ್ರ ಹೋಗಿ ನೀರ್ ಬಿಡ್ತಿರು. ಹ್ಮ್ ನಾನು ಬರ್ತೀನಿ ಅಷ್ಟ್ರಲ್ಲಿ.
ಅಮ್ಮ, ನೀನ್ ಹೇಳೋದ್ ಮಾತೇ ಕೇಳಲ್ಲ ಅಂತೀಯ. ಅಲ್ಕಣೆ, ನಿನ್ಗೆ ಹುಷಾರ್ ಬೇರೆ ಇರಲ್ವಲ್ಲೇ, ಕೈ ನೋವು ಕಾಲ್ ನೋವು ಅಂತ ಹೇಳ್ತಿರ್ತೀಯ. ತಿರ್ಗಾ ನೀನು ಇವಾಗ ಹೂವಿನ ವ್ಯಾಪಾರ ಮಾಡ್ಕೊಂಡ್ ಬರ್ತೀನಿ ಅಂತ ಹೋಗ್ತಿದ್ಯಲ್ಲೇ. ಆ ಹೋಗ್ರಮ್ಮ ಅತ್ಲಾಗಿ. ಏ ಹಿಂಗ್ ಅಯ್ಯೋ ಅನಿಸ್ಬಾರ್ದು, ಬಲು ಬೇಜಾರಾಗ್ಬಿಡುತ್ತೆ ನನ್ಗಂತೂ. ಹ್ಞೂ, ಇವತ್ತೇ ಕಡೆ ನೋಡು, ಇನ್ನೊಂದ್ ದಿವಸ ನೀನೇನು ವ್ಯಾಪಾರ ಮಾಡ್ಕೊಂಡ್ ಬರೋಕೇನು ಹೋಗ್ಬೇಡ ಕಣ್ತಾಯಿ. ಹ್ಞೂ, ನನ್ ಪಾಡಿಗೆ ನನ್ಗೆ ಗೊತ್ತೈತೆ ನನ್ ವ್ಯಾಪಾರ ಮಾಡ್ಕೊಳೋದು. ಅಲ್ಲ ಕಣೆ, ನನಗೆ ಹೂವ ಎಲ್ಲ ಬೆಳೆದಿರೋನ್ಗೆ ವ್ಯಾಪಾರ ಮಾಡ್ಕೊಂಡ್ ಬರೋದು ಗೊತ್ತಾಗಲ್ವೇನೆ? ನನಗ್ ಗೊತ್ತೈತೆ, ಹೆಂಗ ಮಾಡ್ಕೊಂಡ್ ಬರ್ತೀನಿ ನಾನು. ಇನ್ನೊಂದ್ ದಿವಸ ಅಂತೂ ನೀನಂತೂ ಹೋಗ್ಬೇಡ ಕಣ್ತಾಯಿ. ಇವತ್ತು ಏನ ಅತ್ಲಾಗಿ ಏನೋ ಆಸೆಗೋ ಏನೋ ಗೊತ್ತಿಲ್ಲ, ಏನೋ ಬುಟ್ಟಿ ತಗೊಂಡು ಹೊಲ್ಟಿದ್ಯಾಲೆ, ಹೊಲ್ಟಿರೋಳ್ಗೆ ಸುಮ್ನೆ ನಿಲ್ಲಿಸ್ಬಾರ್ದು ಅತ್ಲಾಗ ಬೇಜಾರ್ ಮಾಡಿಸ್ಬಾರ್ದು ಅಂತ ಸುಮ್ಕೆ ಅತ್ಲಾಗಿ ಆ ಇದ್ ಮಾಡ್ತಿದೀನಿ, ಬಿಡ್ತಿದೀನಿ, ಬಿಟ್ರೆ ಕಳಿಸ್ತಿರ್ಲಿಲ್ಲ ನೋಡು. ಆ ಹೋಗ್ಬಾ ಹೋಗು, ರಪ್ಪನೋಗ್ ರಪ್ಪನ ಬಾ. ಆ.
ನೆ, ಹಂಗೆ ಇನ್ನೊಂದು ವಿಚಾರ ಹೇಳೋದ್ ನಿನಗ್ ಮರ್ತು ಬಿಟ್ಟೆ. ಹಂಗೆ ಆ ಹೂವಿನ ವ್ಯಾಪಾರ ಮಾಡ್ಕೊಂಡು ಹೋಗ್ತೀಯಲ್ಲ, ಒಂದು ಕಡೆಗೆ ಲಾಸ್ಟಿಗೆ ಒಂದ್ ಎರಡ್ ಕೆಜಿ ಉಳಿಸ್ಕೊಂಡು ಹೋಗು. ಹಂಗೆ ಹಂಗೆ ನಮ್ ರಂಗಪ್ಪರ ಮನೆಗೆ ಹೋಗಿ ಕೊಟ್ಬಾ. ಆ ಆ, ಮತ್ತೆ ಬೇಜಾರ್ ಮಾಡ್ಕೊಂಡವ್ರು ಮತ್ತೆ ಏನಂದ್ರೆ ಅವ್ರು ಏನಾದ್ರು ಬೆಳೆದ್ರೆ ಒಂದ್ ತರಕಾರಿನೇ ಬೆಳಿಲಿ, ಏನಾದ್ರೂ ಮಾಡ್ಲಿ, ಒಂದ್ ಮೆಣಸಿಕಾಯಿಲೆ ಹಾಕ್ಲಿ, ಒಂದ್ ಟೊಮೊಟೊ ಎಣ್ಣೆ ಹಾಕ್ಲಿ, ಫಸ್ಟು ನಮಗೆ ಮೊದ್ಲಕ್ಕೆ ಎಲ್ಲಾರ್ಕಿಂತ ಮುಂಚೆ ಬಂದ್ಬಿಟ್ಟು ಒಂದು ಮಾವಿನ ಹಣ್ಣೆ ಬೆಳಿಲಿ, ಬ ಸಿಗ್ಲಿ, ಎಲ್ಲದೂ ಅಷ್ಟೇ. ಆ, ಮೊದ್ಲು ಎಲ್ಲಾರ್ಕಿಂತ ಮುಂಚೆ ನಮ್ಮನೆಗೆ ಬಂದು ಕೊಟ್ಟೋಗೋನು ನಮ್ ರಂಗಪ್ಪ. ರಂಗಪ್ಪ ಆಗ್ಲಿ ನಮ್ ಗೌರಜ್ಜಿ ಆಗ್ಲಿ. ಅದಕ್ಕೆ ನಾವಿವಾಗ ಹೂವ ಬೆಳೆದಿದೀವಿ ಅಂದ್ಮೇಲೆ ಒಂದ್ ಎರಡ್ ಮೂರ್ ಕೆಜಿ ಜಾಸ್ತಿ ಅನ್ನಂಗೇನೆ ಕೊಟ್ಬಾ ಅವ್ರಿಗೂ ದೇವ್ರ ಪೂಜೆಗೆಲ್ಲ. ಹೆಂಗ? ಆ ಸೀದಾ ಮಂತಾವ್ಲೆ ಹೋಗಿ ಕೊಟ್ಬಾ. ಆ, ದಾರಿಯಲ್ಲಿ ಏನು ಇದ್ ಇದ್ ಮಾಡಕ್ ಹೋಗ್ಬೇಡ. ಮಂತಾವ್ಲೆ ಹೋಗಿ ಒಂದ್ ಎರಡ್ ಮೂರ್ ಕೆಜಿ ಉಳಿಸ್ಕೊಂಡು ಕಡೆಗೆ ಕೊಟ್ಬಾರಮ್ಮ. ಆ ಮರಿಬೇಡ ಮತ್ ನೋಡಿ, ಇವಾಗ್ಲೇ ಹೇಳ್ತಿದೀನಿ.
ಹ್ಞೂ ಸರಿ ಕಣ, ಆಯ್ತು ಹೇಳು, ಕೊಟ್ಟು ಬರ್ತೀನಿ. ಹ್ಞೂ ನೀನು ಹೋಗಿ ಇವಾಗ, ಒತ್ತಾಯ್ತು, ಅದೇನ್ ಕೆಲಸ ಮಾಡ್ಕೊ ಹೋಗು. ಹ್ಞೂ ನಾನು ಹೋಗ್ತೀನಿ. ಹೂವ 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 ಚೆಂಡು ಹೂವ ಚೆಂಡು ಹೂವ ಚೆಂಡು ಹೂವ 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 ಚೆಂಡು ಹೂವ ಚೆಂಡು ಹೂವ ಚೆಂಡು ಹೂವ ಕಣ್ರಮ್ಮ ಹೂವ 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 ಚೆಂಡು ಹೂವ ಚೆಂಡು ಹೂವ ಚೆಂಡು ಹೂವ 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 ಚೆಂಡು ಹೂವ ಚೆಂಡು ಹೂವ ಚೆಂಡು ಹೂವ ಚೆಂಡು ಹೂವ ಬೇಕೇಂದ್ರಮ್ಮ ಚೆಂಡು ಹೂವ. ಮಣಿ ಪಾಪ ಹೂವ ಬೇಕೇನಮ್ಮ, ಚೆಂಡು ಹೂವ ಬೇಕೇನಮ್ಮ? ಹುಡುಗಿ ಎತ್ಲಾಗ ಹೋದ್ಲು, ಯಾವಾಗ್ಲೂ ದೇವ್ರ ಪೂಜೆಗೆಲ್ಲ ಹೂವ ತಗೊಂಡವಳು. ಆ ಅಮ್ಮಣಿ ಪಾಪ ಹೂವ ಬೇಕೆಂತಾಯಿ? ಆ ಅಲ್ಲ ಮುಂದಕ್ಕೆ ಹೋಗ್ಬಿಟ್ರೆ ಬಿಟ್ಟು ಇವಾಗ ಏನಜ್ಜಿ ನಮ್ಮಂತವ್ರು ಬಂದ್ಬಿಟ್ಟು ಒಂದ್ ಸ್ವಲ್ಪ ಹೂವ ಕೊಟ್ಟು ಹೋಗೋದಲ್ವೇನಜ್ಜಿ ಅಂತ ಹುಡುಗಿ ರೇಗಾಡ್ತಾಳೆ. ಆ ನೋಡಿದ್ರೆ ಕೂಕೊಂಡ್ರು ಆಚೆ ಕಡೆ ಬರ್ತಿಲ್ಲ. ಅಮ್ಮಣಿ ಪಾಪ ಹೂವ ಬೇಕೇನಮ್ಮ ಹೂವ? ಯಾರು ಇದ್ದೀರೇನಮ್ಮ ಮನೆ ಒಳಕ್ಕೆ ತಾಯಂದ್ರ? ಆಗ ಓಹೋ ನಮ್ ಸಾಕಜ್ಜಿ ಬಂದೈತೆ. ಏನ್ ಸಾಕಜ್ಜಿ, ಆ ಏನ್ ಚೆಂಡು ವ್ಯಾಪಾರ ಮಾಡ್ಕೊಂಡ್ ಬರ್ತಿದ್ಯೇನಮ್ಮ? ನೋಡ ನೋಡ ನಮ್ ಸಾಕಜ್ಜಿನು ಆ ಗಂಡ ಹೆಂಡತಿ ಇಬ್ರಾಳು ಒಂದ್ ಗಳಿಗೆ ಮಂತ ಕೂತ್ಕೊಳಲ್ವಲ್ಲ. ಆ ಏನೇನು ಒಂದೊಂದ್ ಮಾಡ್ತಾನೆ ಇರ್ತಾರಪ್ಪ ಅಲ್ಕಣ್ ಸಾಕಜ್ಜಿ. ಆ ನಾನ್ ಇದ್ ಯಾರಿದು ಬೆಳ ಬೆಳಗ್ಗೆ ಬಂದ್ಬಿಟ್ಟು ಮಂತವ ಹಿಂಗೆ ಹೂವ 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 ಅಪ್ರೂಪಕ್ ಬಂದಿದಾರಲ್ಲ, ಇದ್ ಯಾರು ಹೂವನವ್ರು ಅಂತ ನಾನು ಅವಾಗ್ಲಿಂದ ನಾನು ಏ ನಾನು ಇಲ್ಲೇ ಪಕ್ಕದಲ್ಲಿ ಯಾರು ಹೂವ ಏನಾರು ತಗೊಂಡ್ತಿರ್ಬೇಕಂತ ನಾನು ಸುಮ್ಕಾದೆ. ಹ್ಮ್ ಏನು ಹೂವಿನ ವ್ಯಾಪಾರ ಮಾಡ್ಕೊಂಡ್ ಬಂದೇನು? ಆ ತಾಯಿ ಇನ್ನೇನ್ ಮಾಡೋಣ, ಹ್ಞೂ ಹೂವಿನ ವ್ಯಾಪಾರ ಮಾಡ್ಕೊಂಡ್ ಬಂದೆ. ಏ ಮಂತ ಕುಂತು ಕುಂತು ನನಗೂ ಬಲು ಬೇಜಾರ್ ಕಣ್ತಾಯಿ. ಹ್ಞೂ ಅದಕ್ಕೋಸ್ಕರ ವ್ಯಾಪಾರ ಮಾಡ್ಕೊಂಡ್ ಬಂದೆ. ಹೂವನು ಜಾಸ್ತಿ ಬಿಟ್ಟಿದ್ವು ಹಂಗಾಗಿ. ಹ್ಞೂ ನಾವೇ ಬೆಳೆದಿದ್ ಕಣಮ್ಮು. ಹ್ಞೂ ಏನೇ ನಾವೇನು ದುಡ್ಡು ಗಿಟ್ ಕೊಟ್ಬಿಟ್ಟು ತಗೊಂಬಂದೇನು ವ್ಯಾಪಾರ ಮಾಡ್ತಿಲ್ಲ. ಹ್ಞೂ ನಮ್ ಸ್ವಂತ ಹೊಲದಲ್ಲಿ ನಾವೇ ಬೆಳೆದ್ಬಿಟ್ಟು ವ್ಯಾಪಾರ ಮಾಡ್ತಿರೋದು. ಹ್ಞೂ ನಮ್ಮ ಅಜ್ಜ ವ್ಯಾಪಾರಕ್ಕೆ ಹೋಗುತ್ತೆ. ಏ ನಾನು ಪಾಪ ನಮ್ಮ ಅಜ್ಜ ಒಬ್ರೇದನೆ ಎಷ್ಟು ಅಂತ ಮಾಡ್ತಾರೆ ಹೇಳ್ರಿ, ಎಷ್ಟು ಅಂತ ಮಾಡ್ತಾರೆ. ಅದಕ್ಕತ್ಲಾಗಿ ನಾನು ಒಂದಿಟ್ಟು ಹೋಗ್ಬಿಟ್ಟು ವ್ಯಾಪಾರ ಮಾಡ್ಕೊಂಡ್ ಬರೋಣಂತ ಬಂದೆ. ಹ್ಮ್ ಬೇಕೆಂತ ಈ ಚೆಂಡು ಹೂವು ಬಲು ಚೆನ್ನಾಗೈತೆ ಕಣಮ್ಮ ಹೂವ ಮಾತ್ರ. ನೋಡು, ಒಳ್ಳೆ ಫ್ರೆಶ್. ಈ ಬೆಳೆ ಬೆಳಿಗ್ಗೆ ದಿನ ಹೋಗ್ಬಿಟ್ಟು ಬಿಡಿಸ್ಕೊಂಡ್ ಬಂದಿರೋ ಹೂವ ಬಲು ಚೆನ್ನಾಗೈತೆ ಮಾತ್ರ. ತಗೊಳ್ತಾಯಿ. ಓ, ನೀನೇನ್ ತಗೊಳ್ತೀಯಲ್ಲ ಇನ್ನೇನು, ಅದಕ್ಕೆ ನಿಮ್ಮ ಮನೆ ಹತ್ರ ಬಂದ್ಬಿಟ್ಟು ಹೂವ ಅಂತ ಕೂಕೊಂಡಿದ್ದು. ಯಾಕಂದ್ರೆ ನೀನು ಈಗ ನಾನು ಕೂಕಡ್ದಲೆ ನಿನ್ಗೆ ಹೇಳ್ದಲೆ ಸುಮ್ಕೆ ಮುಂದ್ಗಡೆ ಹೋಗ್ಬಿಟ್ರೆ ಕೊಡ್ದಲೆ ತಿರ್ಗಾ ಬಂದ್ಬಿಟ್ಟು ಹಿಂದ್ಗಡೆಯಿಂದ ರೇಗಾಡ್ತೀಯ. ಹ್ಮ್, ಅಲ್ಕಣ ಕಣ ಅಲ್ಕಣಜಿ, ನಾನು ಹೂವ ತಗೊಳ್ತೀನಂತ ಗೊತ್ತಿತ್ತು, ನೀನು ತಗೊಳ್ದಲೆ ಸುಮ್ಕೆ ಹೋಗ್ತಿದ್ಯಲ್ಲ ಜಿ ಕೊಡ್ದಲೆ ಅಂತ ಆ ಬೈತೀಯ ಅಂತ ನೋಡಮ್ಮ ಹೇಳ್ತಿದೀನಿ. ಬೇಕೇನಾ? ಬೇಕಿದ್ರೆ ತಗ, ಇಲ್ಲ ಅಂದ್ರೆ ಇನ್ನೇನ್ ಮಾಡಕ್ಕಾಗುತ್ತೆ. ಹ್ಮ್, ಇದೇನ್ ಸಾಕಜ್ಜಿ ಹಿಂಗ್ ಹೇಳ್ತೀಯ? ಆ ಬರದ್ ಬಂದ್ಬಿಟ್ಟು ಹೂವ ತಗೊಳ್ತೀಯ ತಗೊಳಲ್ಲ ಅಂತ ಬೇರೆ ಕೇಳ್ತಿದ್ಯಾ. ನಾನ್ ತಗೊಳಲ್ಲ ಅಂತ ಹೇಳಿದಿನ? ಹ್ಮ್, ಕೊಡ್ಲಿ, ಒಂದ್ ಎರಡ್ ಕೆಜಿ ಕೊಡು. ಬಲು ಚೆನ್ನಾಗಿದಾವೆ, ಒಳ್ಳೆ ಫ್ರೆಶ್ ಹೂವ ಇದಾವೆ, ಚೆಂಡು ಹೂವ. ಆ ಬಾಕ್ಲು ಸಾರಿಸಿ ಬಾಕ್ಲ ಮೇಲೆಲ್ಲ ಇಡೋದಕ್ಕೆ, ದೇವ್ರ ಪೂಜೆ ಮಾಡೋದಕ್ಕೆ, ದೇವಸ್ಥಾನದ ಪೂಜೆ ಬೇರೆ ನಮ್ದೇ. ಹ್ಮ್, ದೇವಸ್ಥಾನ ಪೂಜೆಗೆಲ್ಲ ಬೇಕು ಹೆಂಗಿದ್ರು. ಮಂಗಳವಾರ ಪೂಜೆಗೆಲ್ಲ ಬೇಕಾಗುತ್ತೆ, ಶುಕ್ರವಾರ ಪೂಜೆಗೆ ದಿನಾಲು ಪೂಜೆ ಮಾಡೋದಕ್ಕೆಲ್ಲ ಬೇಕಾಗುತ್ತೆ. ಮನೇಲೂ ಪೂಜೆ ಮಾಡ್ಬೇಕು, ದೇವಸ್ಥಾನ ಪೂಜೆಗೂ ಎಲ್ಲದಕ್ಕೂ ಹೂವ ಜಾಸ್ತಿ ಬೇಕು. ಆ ಒಂದ ಎರಡ್ ಕೆಜಿ ಏನ್ ಬೇಡ, ಆ ಎಷ್ಟ್ ಕೊಡ್ತೀಯಾ ಕೊಡು, ಒಂದ ಮೂರ್ನಾಲ್ಕು ಕೆಜಿ ಕೊಡು ಸಾಕು. ಹ್ಮ್, ಬೇಕಾರೆ ಹಂಗೇನಾದ್ರೂ ಸಾಲ್ಟೇಜ್ ಏನಾರು ಆಯ್ತು ಅಂದ್ರೆ ಅಲ್ಲೇ ಮಂತಾವ್ಲೇನ ಬಂದ್ಬಿಟ್ಟು ಬಂದು ನಮ್ಮ ಅಪ್ಪಂಗೆ ಹೇಳಿದ್ರೆ ಬಂದು ತಗೊಂಡ್ ಬರ್ತಾರೆ. ನಿಮ್ ತಾವ್ಲೇನ ಬಂದು ಕೊಟ್ಟಿರು, ಒಂದ ನಾಲ್ಕು ಕೆಜಿ ಕೊಟ್ಟಿರು ಸಾಕು. ಹ್ಮ್ ಕಡಮ ತಗ. ಹ್ಮ್, ಒಳ್ಳೆ ಫ್ರೆಶ್ ಹೂವ, ಆ ದೇವ್ರಿಗಲ್ವಾ, ನಾನು ನೋಡ್ ಕೊಟ್ಟು ಹೋಗ್ತಿದೀನಿ. ಹ್ಮ್, ತಗೊಳ್ತಾಯಿ, ಬಲು ಚೆನ್ನಾಗೈತೆ ಮಾತ್ರ ಹೂವ ಮಾತ್ರ ಬಹಳ ಚೆನ್ನಾಗೈತೆ. ಇವಾಗಿನ್ನು ಬಿಡಿಸ್ಕೊಂಡ್ ಬಂದಿರೋ ಹೂವ. ಹ್ಮ್, ಹೂವ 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 ಬೇಕಂದ್ರಮ್ಮ, ಹೂವ ಬೇಕಂದ್ರಮ್ಮ, ಹೂವ, ಚೆಂಡು ಹೂವ ಚೆಂಡು ಹೂವ ಚೆಂಡು ಹೂವ. ಹ್ಮ್, ಬನ್ನಿ ಬನ್ನಿ ಬನ್ನಿ, ಇವಾಗಿನ್ನು ಬಿಡಿಸ್ಕೊಂಡ್ ಬಂದಿರೋ ಹೂವ, ಚೆಂಡು ಹೂವ ಚೆಂಡು ಹೂವ ಚೆಂಡು ಹೂವ, ಹೂವ ಬೇಕಂದ್ರಮ್ಮ ಹೂವ. ಕಡೆ ಸಾಕಜ್ಜಿ, ಆ ಅದ್ ಎಷ್ಟ್ ಬಿರ್ನೆ ಎದ್ದಿದ್ದೆ ಅಂತ ಗೊತ್ತಾಗ್ಲಿಲ್ವಲ್ಲ. ಆ ಬೆಳಿಗ್ ಬೆಳಿಗ್ಗೆ ಇಷ್ಟ್ ಬಿರ್ನೆ ಎದ್ದು ನೀನು ಆ ತೋಟದ ಹತ್ರ ಹೋಗಿ, ಚೆಂಡು ಹೂವು ತೋಟದ ಹತ್ರ ಹೋಗ್ಬಿಟ್ಟು ಹೂವ ಎಲ್ಲ ಬಿಡಿಸ್ಕೊಂಡು ಆ ತಿರ್ಗಾ ಬಂದ್ಬಿಟ್ಟು ವ್ಯಾಪಾರ ಮಾಡ್ಕೊಂಡ್ ಬರ್ತಿದ್ಯಲ್ಲ ಅಲ್ಲ. ಇವಾಗ ತಿರ್ಗಾ ಬೇರೆ ಹೋಗ್ಬಿಟ್ಟು ಶಂಕರಜ್ಜಂಗೆ ತಿಂಡಿ ಗಿಂಡಿ ಯಾವಾಗ ಮಾಡ್ಕೊಡ್ತೀಯ ವ್ಯಾಪಾರ ಎಲ್ಲ ಮುಗಿಸ್ಕೊಂಡು? ಆ ತಗಲ್ವೇನಜ್ಜಿ? ಆ ಪಾಪ ಶಂಕರಜ್ಜ ತಿರ್ಗಾ ಅವ್ರುನು ಹೊಲ್ತಾವ ತೋಟತಾವೆಲ್ಲ ಕೆಲ್ಸಕ್ಕೆಲ್ಲ ಹೋಗ್ಬೇಕಿತ್ತು ಕೆಲ್ಸ ಮಾಡೋದಕ್ಕೆ. ನೀನ್ ಯಾವಾಗ ಹೋಗ್ಬಿಟ್ಟು ತಿಂಡಿ ಮಾಡ್ತೀಯ ಹೇಳು? ಆ ಅಮ್ಮಣ್ಣಿ, ಅಲ್ಲೇ ನಾನು ಬೇಗ ಎದ್ಬಿಟ್ಟು ಒಂದಿಟ್ಟು ತಿಂಡಿನೂ ಮಾಡಾಯ್ತು ಕಣ್ತಾಯಿ. ಹ್ಞೂ, ತಿಂಡಿ ಪಲಾವ್ ಮಾಡ್ಬಿಟ್ಟು ಬೆಳ್ ಬೆಳಗ್ಗೆ ಬೇಗ ಹೋಗ್ಬಿಟ್ಟು ತೋಟದ ಹತ್ರ ಹೋಗಿ ಹೂವ ಎಲ್ಲ ಬಿಡಿಸ್ಕೊಂಡ್ಬಂದು ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ, ನಮ್ಮ ಹುಡುಗಗೂ ಇನ್ನೇ ಸ್ಕೂಲಿಗೆಲ್ಲ ರೆಡಿ ಆಗಿದ್ದಾನೆ ಅವನು. ಅವನು ತಿಂಡಿಗೆ ಅವ್ನು ತಿಂಡಿ ತಿನ್ಕೊಂಡಿನೇ ಸ್ಕೂಲಿಗೆ ಹೋಗ್ತಾನೆ. ನಮ್ಮ ಅಜ್ಜಗೂ ಹೇಳ್ ಬಂದಿದ್ದೀನಿ. ಹ್ಞೂ, ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ ಬಂದಿದ್ದೀನಿ, ತಿಂಡಿ ಎಲ್ಲ ಮಾಡಿ ಅವ್ರಿನ್ನೇ ತಿಂಡಿ ತಿನ್ಕೊಂಡು ನಾನೇನ್ ತಡವಾಗಿ ಹೋದ್ರೆ ಹಸ್ಗಳೆಲ್ಲ ಬಿಟ್ಕೊಂಡು ಅವ್ರ ತೋಟದ ಹತ್ರ ಹೋಗಿರ್ತಾರೆ. ನಾನು ಇನ್ನೇನು ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಲಿ ಎಲ್ಲ ಇನ್ನೆಷ್ಟು ಹೊತ್ತಾಗುತ್ತೆ ವ್ಯಾಪಾರ ಮುಗಿಸ್ಕೊಂಡು ಮಂತ ಹೋಗ್ಬಿಟ್ಟು ನಾನು ಒಂದ್ ರೇಟು ತಿಂಡಿ ತಿನ್ಕೊಂಡು ನಾನು ಹೊಲ್ತಾ ಹೋಗ್ತೀನಿ. ಹ್ಞೂ, ಇನ್ನೇನು ಜಾಸ್ತಿ ಹೊತ್ತೇನು ಆಗಲ್ಲ. ಏನಂದ್ರೆ ಒಂದ್ ರೇಟು ಬೇಗ ಎದ್ದಿದ್ದೆ ಅಷ್ಟೇ. ಬೇಗ ಎದ್ಬಿಟ್ರೆ ಎಲ್ಲ ಕೆಲ್ಸಗಳೆಲ್ಲ ಮುಗಿದ್ ಬಿಡುತ್ತೆ. ಹ್ಞೂ ನೋಡ ನೋಡ ನಮ್ ಸಾಕಜ್ಜಿ, ಆ ಅಬಾ ಅಬಾ ಅಷ್ಟ್ ಬಿರಿನ ಎದ್ದು ಆ ಎಲ್ಲ ಮನೆ ಕೆಲ್ಸ ಎಲ್ಲ ಮಾಡ್ಕೊಂಡು ಹೊಲ್ದತ್ರ ತೋಟದ ಹತ್ರ ಹೋಗ್ಬಿಟ್ಟು ಹೂವ ಎಲ್ಲ ಬಿಡಿಸ್ಕೊಂಡ್ ಬಂದು ತಿರ್ಗಾ ತಿಂಡಿ ಗಿಂಡಿ ಎಲ್ಲ ಮಾಡಿ ಬಂದೈತಲ್ಲ, ಲೆಕ್ಕ ಹಾಕು. ಆ ಅಬಾ ಅಬಾ ಬಾ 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 ನಿಮ್ಮ ನೋಡಿ ನಾವು ಆ ಕೆಲಸ ಮಾಡೋದ್ ಕಲಿಬೇಕಣ್ ಸಾಕಜ್ಜಿ, ನೀವೇನಾರ ತಿಳ್ಕೊಳ್ರಿ. ಹ್ಮ್ ಮಾಡ್ತೀಯಮ್ಮ, ಇವಾಗ ಮಾಡ್ಲೇಬೇಕಲ್ವೇನಮ್ಮ? ಹ್ಮ್ ಸುಮ್ಕೆ ಇಲ್ಲ ಅಂದ್ರೆ ಪಾಪ ನಿಮ್ಮ ಶಂಕರಜ್ಜ ಏಟು ಅಂತ ಮಾಡುತ್ತೆ, ಎಷ್ಟು ಅಂತ ವ್ಯಾಪಾರ ಮಾಡ್ಕೊಂಡ್ ಬರ್ತಾರೆ ಹೇಳು. ಅದಕ್ಕೆ ಅತ್ಲಾಗಿ ಆ ಅಜ್ಜನ ಮೇಲೆ ಒಬ್ರ ಮೇಲೆ ಬಿಡೋದ್ ಬೇಡ, ನನ್ ಕೈಲಿ ಎಷ್ಟಾಗುತ್ತೋ ಅಷ್ಟು ವ್ಯಾಪಾರ ಮಾಡ್ಕೊಂಡ್ ಬರ್ಬೋದು ಅಂತ. ಹ್ಞೂ ನಿಮ್ಮ ಶಂಕರಜ್ಜ ಮಾತ್ರ ರೇಗಾಡ್ತಿತ್ತು. ಹ್ಞೂ ನಾನು ವ್ಯಾಪಾರ ಮಾಡ್ಕೊಂಡು ಹೋಗ್ತೀನಿ, ತಿರ್ಗಾ ನೀನ್ ಯಾಕೆ ಬರ್ತೀಯ ಸುಮ್ಕಿರು. ಹ್ಞೂ ನನಗ್ ಗೊತ್ತೈತೆ ನಾನು ವ್ಯಾಪಾರ ಮಾಡ್ಕೊಂಡ್ ಬರೋದು, ನೀನ್ ಮನೆ ಕೆಲಸ ಮಾಡ್ಕೊಂಡದಲ್ಲಿ ನೀನು ಹಂಗೆ ಹಿಂಗೆ ಅಂತೆಲ್ಲ ಬೈತು. ಸುಮ್ಕಿರೋದೆ ಇವತ್ತೊಂದ್ ದಿವಸ ಅತ್ಲಾಗ ಹೋಗ್ ಬರ್ತೀನಿ ಅಂತ ಹೇಳಿ ಉಪಾಯ ಮಾಡಿ ಹ್ಞೂ ಸುಮ್ನೆ ಬಂದಿದ್ದೀನಿ. ಹ್ಞೂ ಇನ್ನೇನಿಲ್ಲ, ತಗೊಳ್ತಾಯಿ ಬೇಗ ಬೇಗ, ಒತ್ತಾಯ್ತು ಅತ್ಲಾಗಿ ವ್ಯಾಪಾರ ಮಾಡ್ಕೊಂಡು ಹೋಗ್ತೀನಿ ಬಿರ್ಬಿರ್ನೆ ಅತ್ಲಾಗಿ. ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ ಕಣಿ ಹೇಳು. ಹ್ಞೂ ಬೆಳ್ ಬೆಳಗ್ಗೆ ಎದ್ ಬಂದಿದೀಯಾ? ಹ್ಞೂ ಬಾ, ಟೀಗಿ ಕುಡ್ಕೊಂಡು ಹೋಗುವಂತೆ, ಟೀ ಇಟ್ಟಿದ್ದೀನಿ ತಡಿ, ಟೀ ತಗೊಂಬರ್ತೀನಿ, ಟೀ ಕುಡ್ಕೊಂಡು ಹೋಗುವಂತೆ. ಹ್ಞೂ ಕೊಡು, ಒಂದ್ ನಾಲ್ಕು ಕೆಜಿ ಹೂವ ತೂಕ ಹಾಕಿರುವ, ಅಷ್ಟ್ರಲ್ಲಿ ಬರ್ತೀನಿ ಇನ್ನೇನು. ಬ್ಯಾಡ ಕಣಮ್ಮ ಇವಾಗ, ಹ್ಞೂ ಟೀಗಿ ಏನು ಬೇಡ, ಸುಮ್ಕಿರು. ಹ್ಞೂ ವ್ಯಾಪಾರ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಏನಂದ್ರೆ ಇವಾಗ ಇಲ್ಲಿ ಟೀ ಕುಡಿತಾ ಕೂತ್ಕೊಂಡ್ಬಿಟ್ರೆ ಗೊತ್ತಾಗ್ಬಿಡುತ್ ಕಣಮ್ಮ. ಹಂಗೆ ಆ ಜನಗಳು ಅವರು ನಮ್ಮಂಗೆ ಹೊಲದ ಕೆಲಸ ಮಾಡೋರು, ತೋಟದ ಕೆಲಸ ಮಾಡೋರು, ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗೋರು ಬಿರ್ನೆ ಹೋಗ್ಬಿಡ್ತಾರೆ. ಹ್ಞೂ ನಾನು ತಡ ಮಾಡ್ಕೊಂಡು ಹೋದ್ರೆ ಮತ್ತೆ ವ್ಯಾಪಾರ ಆಗಲ್ಲ. ಇವಾಗ ಜನಗಳು ಇದ್ದಾಗ್ಲೇ ಹೋಗ್ಬಿಟ್ಟು ವ್ಯಾಪಾರ ಮಾಡ್ಕೊಂಡ್ ಬಂದ್ರೆ ಒಂದ್ ಸ್ವಲ್ಪ ಪಾಡಾಗ್ಬಿಡುತ್ತೆ, ಉತ್ತಮ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಹೋಗ್ತಿದ್ದೀನಿ. ಇವಾಗ ತಗೊಳ್ತಾ ಸಾಕು ಹೂವನ. ಹ್ಞೂ ಟೀ ಬೇಕಾದ್ರೆ ಪುರ್ಸೊತ್ತಾಗಿದ್ದಾಗ ಬೇಕಾದ್ರೆ ಬಂದ್ಬಿಟ್ಟು ಒಂದ್ಗಡೆ ಟೀ ಏನು ಊಟ ಮಾಡ್ಕೊಂಡೆ ಎಲಡಿಕೆ ಎಲ್ಲ ಹಾಕೊಂಡು ಒಂದ್ಗಳಿಗೆ ಕೂತ್ಕೊಂಡು ನಿಂತಾವ ಮಾತಾಡ್ಕೊಂಡೆ ಹೋಗ್ತೀನಿ, ಬೇಜಾರ್ ಮಾಡ್ಕೋಬೇಡ. ಇವಾಗ ಸದ್ಯಕ್ಕೆ ಹೂವ ತಗೊಳಮ್ಮ ಸಾಕು. ಹ್ಞೂ ಓಹೋ ಏನಮ್ಮ ಹೂವ ತಗೊಳ್ತಿದ್ಯಾ ಸಾಕಜ್ಜಿ ಹತ್ರ? ಆ ಹಾ ಸಾಕಜ್ಜಿಯಲ್ಲೇ ಹೂವ ವ್ಯಾಪಾರ ಮಾಡ್ಕೊಂಡ್ ಬರ್ತಿದಾರನ್ನಮ್ಮ. ಹ್ಮ್ ಇಷ್ಟ್ ದಿವಸ ನಮ್ ಶಂಕರಾಜ್ ಬರ್ತಿತ್ತು, ಇವತ್ತು ಯಾಕೆ ನಮ್ ಸಾಕಜ್ಜಿ ಬಂದೈತಲ್ಲ? ಇಲ್ ಕಣ ಬಾರೆ ಶಾಂತಮ್ಮ. ಹ್ಮ್ ನಿಮ್ ಶಂಕರಜ್ಜನು ಇನ್ನೇನು ಇವತ್ತೇನು ಹೋಗ್ಲಿಲ್ಲ, ಏ ನಾನೇ ಬಂದೆ, ನಿಮ್ ಶಂಕರಜ್ಜ ದಿನಾಲು ಇನ್ನೇನು ಹೋಗ್ತಿರುತ್ತಲ್ಲ ವ್ಯಾಪಾರ ಮಾಡ್ಕೊಂಡು ಹೋತ್ಲಾಗಂತ, ಇವತ್ತೊಂದ್ ದಿವಸ ಅತ್ಲಾಗಿ ನಾನೇ ಬರೋಣಂತ ಬಂದೆ. ಹ್ಮ್ ಬಾರಮ್ಮ ಹೂವ ತಗ, ಬಲು ಚೆನ್ನಾಗೈತೆ ಚೆಂಡು ಹೂವ. ಹ್ಮ್ ಬೇಕಿತ್ತೆ ತಾಯಿ, ಬೇಕಿದ್ರೆ ತಗ, ದೇವ್ರ ಪೂಜೆಗೆಲ್ಲ ಬಲು ಒಳ್ಳೇದು. ಬೆಳ್ ಬೆಳಗ್ಗೆ ಹೋಗ್ಬಿಟ್ಟು ಫ್ರೆಶ್ ಹೂವ ಬಿಡಿಸ್ಕೊಂಡ್ ಬಂದಿರೋದು. ಹ್ಮ್ ನಮ್ಮ ಹೊಲದಲ್ಲೇ ನಾವೇ ಬೆಳೆದಿರೋ ಹೂವ ಕಣಮ್ಮ, ತಗ. ಹಂಗಾರೆ ನೀವೇ ಬೆಳೆದಿದ್ದೀರೇನಜ್ಜಿ ಚೆಂಡು ಹೂವನ? ಪರವಾಗಿಲ್ಲ ಕಣಜ್ಜಿ. ಹಾ ಎಲ್ಲಿ ಯಾವ ಹೊಲದ ಹತ್ರ ಹಾಕಿದ್ದೀರಾ? ಏ, ನಮ್ ತೋಟ ಇಲ್ವೇನೆ? ಆ ತೋಟದ ಪಕ್ಕದಲ್ಲಿ ಹೊಲ ಇಲ್ವಾ, ಅಲ್ಲಿ ಹಾಕಿದೀವಿ. ಹ್ಮ್ ನೀನು ಇನ್ನೇನು ಹೊಲದ ಕಡೆ ಏನು ಬರಲ್ಲ ಅಷ್ಟೇನು, ಹಂಗಾಗಿ ನೀನು ಕಾಣ್ತಿಲ್ಲ ಕಣಿ ಹೇಳು. ಹ್ಮ್ ನಾವೇ ಬೆಳೆದಿದ್ದೀವಿ ಕಣಮ್ಮ. ಹ್ಮ್ ಬಲು ಚೆನ್ನಾಗಿ ಮಾತ್ರ ಫಸ್ಲು ಮಾತ್ರ ಬಲು ಚೆನ್ನಾಗಿ ಬಂದೈತೆ. ಹ್ಮ್ ನಮ್ಮ ಅಜ್ಜ ವ್ಯಾಪಾರನು ಮಾಡ್ಕೊಂಡು ಹೋಗುತ್ತೆ, ಮಾರ್ಕೆಟಿಗೂ ಹಾಕ್ ಬರುತ್ತೆ. ಮಿಕ್ತವು ಇನ್ನೇನು ಸುಮ್ಕೆ ಮಂತವು ಇದ್ ಬಿಡ್ತಾವಂತ ಅತ್ಲಾಗಿ ನಾನೇನೇನೆ ನಮ್ಮ ಅಜ್ಜ ಎಷ್ಟಂತ ವ್ಯಾಪಾರ ಮಾಡ್ಕೊಂಡ್ ಬರುತ್ತಂತ ನಾನು ಬಂದೆ. ಹ್ಮ್ ತಗ ಬೇಕಂದ್ರೆ ನನಗೂ ಬೇಕಿತ್ತು ಕಣಜ್ಜಿ, ಒಂದ ಒಂದ್ ಎರಡು ಕೆಜಿ ಬೇಕಿತ್ತು. ಆ ಏನ್ ಮಾಡೋಣ, ಬೆಳ ಬೆಳಗ್ಗೆನೆ ನಂತ ಬೇರೆ ದುಡ್ಡು ಬೇರೆ ಇಲ್ಲ ಏನಿಲ್ಲ. ಹಾ ನಮ್ಮ ಯಪ್ಪ ಈ ಬಾಗಿನೂ ಡೈರಿ ತಗೋಯ್ತು ಹಾಲಾಕ್ ಬರಕ್ಕೆ. ಏನ್ ಮಾಡೋಣ ಇವಾಗ? ಹಾ ಯಾಕಮ್ಮ ಶಾಂತಮ್ಮ ಹಿಂಗ್ ಗೊನ್ಗಾಡ್ತಿದ್ಯಾ ಮನ್ಸ್ ಮನ್ಸಲ್ಲೇನೆ? ಯಾಕೆ ಏನಾಯ್ತು ಹೇಳಮ್ಮ? ಯಾತಿಲ್ಲ ಕಣೆ ಶಾಂತಜ್ಜಿ, ಕೊಡು ಒಂದ್ ಎರಡ್ ಕೆಜಿ ಕೊಡು. ಹ್ಮ್ ಸಾಕು. ಮಾತ್ರ ಬಲು ಚೆನ್ನಾಗೈತ್ ಕಣ್ ಸಾಕಜ್ಜಿ. ಆ ಒಳ್ಳೆ ಫಸಲು ಬಂದೈತ್ ಕಣ್ ಹೇಳು, ಬಹಳ ಚೆನ್ನಾಗಿ ಬೆಳೆದಿದ್ದೀರಾ ನೀವು ಮಾತ್ರ. ಹ್ಮ್ ಸರಿ ಕಣ್ರಮ್ಮ, ಆಯ್ತು ಒತ್ತಾಯ್ತು, ಬರೋಣ ನಾನು ಇನ್ನೇನು. ಹಾ ಸರಿ ಕಣ್ ಸಾಕಜ್ಜಿ, ಆಯ್ತು ಹೋಗ್ ಬರ್ರಿ. ಹ್ಮ್ ಅಲ್ ಕಣ್ ಸಾಕಜ್ಜಿ, ಆ ಒಂದ್ ಸ್ವಲ್ಪ ಟೀ ಕುಡ್ಕೊಂಡು ಹೋಗ್ತಿದ್ದಮ್ಮ, ಟೀ ಕುಡ್ಕೊಂಡು ಹೋಗ್ ಸಾಕಜ್ಜಿ ಅಂತ ಹೇಳಿದ್ರೆ ಇಲ್ಲ ನನಗೆ ಕೆಲ್ಸಗಳಿದಾವೆ ಅಂತ ಬೇರೆ ಹೇಳ್ತಿದ್ಯಾ, ಇನ್ನೇನ್ ಮಾಡಕ್ಕಾಗುತ್ತೆ, ಹೋಗ್ ಬಾ ಹೋಗು. ಹ್ಮ್ ಹೂವ ಬೇಕಂದ್ರಮ್ಮ, ಹೂವ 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 ಹೂವ, ಫ್ರೆಶ್ ಹೂವ ಫ್ರೆಶ್ ಹೂವ, ಇವಾಗಿನ್ನು ಬಿಡಿಸ್ಕೊಂಬಂದಿರೋ ಹೂವ, ಚೆಂಡು ಹೂವ ಚೆಂಡು ಹೂವ ಚೆಂಡು ಹೂವ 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 ಬೇಕಂದ್ರಮ್ಮ, ಹೂವ ಬೇಕಂದ್ರಮ್ಮ, ಹೂವ ಫ್ರೆಶ್ ಹೂವ ಫ್ರೆಶ್ ಹೂವ, ಚೆಂಡು ಹೂವ ಚೆಂಡು ಹೂವ ಚೆಂಡು ಹೂವ. ಏ ಗೌರಮ್ಮ, ಗೌರಮ್ಮ, ಏ ಗೌರಮ್ಮ, ಅದ ನಮ್ ಸಾಕಜ್ಜಿ ಬಂದೈತೆ. ಯಾಕ್ ಸಾಕಜ್ಜಿ ಅಜ್ಜಿಗ ಅನ್ಕೋ ಕೂಕಣಂಗಿದೀಯಾ? ಯಾಕಜ್ಜಿ ಅಜ್ಜಿ ಕರಿಬೇಕಿತ್ತ? ಕೂಕಡ್ಲ ಪಾಪ, ನಿಮ್ಮ ಅಜ್ಜಿ ಕರಿಲ ಪಾಪ. ಅವಾಗ್ಲಿಂದ ನಾನು ಹೂವ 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 ಅಂತ ಕರಿತಿದ್ದೀನಿ, ಏನ್ ನಿಮ್ಮ ಅಜ್ಜಿ ಬರಂಗಿಲ್ಲಪ್ಪ ಆಚೆ ಕಡೆ? ಆ ಏನ್ ಮಾಡ್ತಿದಾರೆ ಕರಿ? ಅಜ್ಜಿ ಒಳಗಡೆ ಕೆಲಸ ಮಾಡ್ತಿದಾರೆ. ಅಲ್ಕಣಜ್ಜಿ, ಚಂದು ಅಲ್ಲೇ ಸ್ಕೂಲಿಗೆ ಹೋಗೋದಕ್ಕೆ ರೆಡಿ ಆಗಿದ್ದಾನೆ ಅಜ್ಜಿ? ಕಣ್ಣ ಪಾಪ, ಅಲ್ಲೇ ರೆಡಿ ಆಗಿ ಕೊಡು ಅವನು ಅವಾಗ್ಲೇನೆ. ನೀನೇನ್ ಮಾಡ್ತಿದ್ಯಾ, ಇನ್ನು ಮಕನೇ ತೊಳೆದಿಲ್ಲ. ಹಾ ಅಲ್ಲೇ ಅವ್ನು ರೆಡಿ ಆಗ್ಬಿಟ್ಟು ಅಲ್ಲೇ ಇನ್ನೇನ್ ತಿಂಡಿ ತಿನ್ಕೊಂಡು ಇನ್ನೇನ್ ಹೋಗ್ತಾನೆ ಇನ್ನೇನ್ ಸ್ಕೂಲಿಗೆ ಇನ್ನೊಂದು ಕಾಲ್ ಗಂಟೆ. ಹಾ ನೀನ್ ನೋಡಿದ್ರೆ ಇನ್ನು ರೆಡಿನೂ ಆಗಿಲ್ಲ ಏನಿಲ್ಲ, ಇವಾಗ ಕೇಳ್ತಿದ್ಯಾ? ಹಾ ನೀನ್ ಯಾಕೆ ಇನ್ನು ತಡ ಮಾಡ್ಕೊಂಡೆ ಹೋಗ್ತಿಯಲ್ಲ ದಿನಾಲು? ಕಣಜಿ ನಾನು ಇನ್ನೇನು ಮಕ ತಕೊಂಡ್ ರೆಡಿ ಆಗ್ಬೇಕು. ಹ್ಮ್ ಓಹೋ ಏನ್ ಸಾಕಮ್ಮ, ಆಹಾ ಚೆಂಡು ಹೂವಿನ ವ್ಯಾಪಾರ ಮಾಡ್ಕೊಂಡ್ ಬಂದೆ ಅನ್ನು. ನಾನು ಇದ್ಯಾರಿದು ಅವಾಗ್ಲೇ ನಾನು ಕೂಕಡ್ತಿದಾರಲ್ಲ ಅಂತ ನಾನ್ ನೋಡ್ತಿದ್ರಿ. ಹಾ ನೀನೇ ಅನ್ನು. ಏನು ದಿನಾಲು ನಮ್ ಶಂಕರಜ್ಜ ವ್ಯಾಪಾರ ಮಾಡ್ಕೊಂಡು ಹೋಗೋನು ಹಳ್ಳಿ ಮೇಲೆಲ್ಲಾನು, ಇವತ್ ನೀನು ಬಂದ್ಬಿಟ್ಟಿದೆಯಲ್ಲ, ಏನ್ ಸಮಾಚಾರ? ಆ ಆ, ಇನ್ನೇನೇ ಮಾಡೋಣ? ಹ್ಮ್ ನಿಮ್ ಶಂಕರಜ್ಜ ಇವತ್ತು ಏನ್ ವ್ಯಾಪಾರಕ್ಕೆ ಏನು ಹೋಗ್ಲಿಲ್ಲ, ಆ ಅಲ್ಲೇ ಹೊಲ್ದ ಹತ್ರ ಒಂದ್ ಸ್ವಲ್ಪ ಕೆಲ್ಸ ಆಯ್ತಂತ ಬೇರೆ ಹೇಳಿದ್ರು. ಆ ಅಜ್ಜ ಪಾಪ ಒಬ್ರೇ ಎಷ್ಟು ಅಂತ ಮಾಡ್ತಾರೆ ಹೇಳು. ನಾನು ಅದಕ್ಕೆ ಇವತ್ತೊಂದ್ ದಿವಸ ಬಂದೆ ಕಣೆ ಅತ್ತಗಿ. ಹ್ಮ್ ಅಲ್ಲೇ ರೇಗಾಡ್ತಿತ್ತು ಕಣಮ್ಮ. ಹ್ಮ್ ನೀನ್ ಯಾಕೆ ಹೋಗ್ತೀಯ, ನಾನು ವ್ಯಾಪಾರ ಮಾಡ್ಕೊಳೋದು ಗೊತ್ತೈತೆ ಹಂಗೆ ಹಿಂಗೆ ಅಂತ ರೇಗಾಡ್ತಿದ್ರು. ನಾನಾದ್ರೂನು ಆ ಅಜ್ಜ ಏಟು ಅಂತ ಮಾಡುತ್ತೇಳು. ನನಗೂನು ಊರಿಗೆ ನಮ್ಮ ಹಳ್ಳಿಲೂನು ತಗೊಳ್ತಾರಲ್ಲ ಇನ್ನೇನು ಹೂವ, ಆದ್ರೂನು ಮಂತವ್ರೆ ಬಂದ್ಬಿಟ್ಟು ತಗೊಂಡ್ ಹೋಗೋರು ತಗೊಂಡ್ ಹೋಗೋರು. ಹ್ಮ್ ಒಳ್ಳೆ ಫ್ರೆಶ್ ಹೂವ ಅವಾಗಿನ್ನು ಬಿಡಿಸ್ಕೊಂಡ್ ಬಂದಿರ್ತೀವಿ ನೋಡುವ, ದೇವ್ರ ಪೂಜೆ ಮಾಡೋರು ದೇವ್ರ ಕಾರ್ಯ ಮಾಡೋರು. ಹಾ ಆ ದೇವ ದೇವಸ್ಥಾನಕ್ಕೆ ತಗೊಂಡ್ ಹೋಗೋರು, ಎಲ್ಲರೂ ತಗೊಂಡ್ ಹೋಗೋರು ತಗೊಂಡ್ ಹೋಗೋರು. ಆದ್ರೂನು ಒಂದ್ ಸ್ವಲ್ಪ ನಾನು ಇನ್ನು ಕುತ್ಕೊಂಡು ಇನ್ನೇನು ಮಾಡೋಣ, ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಹಿಂಗೆ Halli ಮೇಲೆ ವ್ಯಾಪಾರ ಮಾಡ್ಕೊಂಡ್ ಬಂದ್ರೆ ಇನ್ನು ಚೆನ್ನಾಗಿ ವ್ಯಾಪಾರ ಆಗುತ್ತಲ್ಲ, ಇನ್ನು ಇವರೆಲ್ಲ ಹೂವ ಬೆಳೆದಿದ್ದಾರೆ ಅಂತ ಎಲ್ಲಾರ್ಗು ಜನಗಳಿಗೂ ಕೂಡ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಅತ್ಲಾಗಿ ನಾನೇ ವ್ಯಾಪಾರ ಮಾಡ್ಕೊಂಡ್ ಬಂದೆ ಕಣೆ ಗೌರಮ್ಮ. ಹ್ಮ್, ಇನ್ನೇನು ಮುಗಿತಾ ಬೇರೆ ಬಂದೈತೆ. ಆ ತಗೊಳ್ತೇನೆ ಹೂವ ತಗ. ಆ, ಸದ್ಯಕ್ಕೆ ಇನ್ನೇನು ಹೂವ ಗೀವ ಏನು ಬೇಡ ಅನ್ಸುತ್ ಕಣಮ್ಮ ನಮ್ಗೆ. ಹ್ಮ್, ಇನ್ನೇನಕ್ಕೆ ನೋಡಂತಡಿ, ನಮ್ಮ ಅಮ್ಮನಿಗೆ ಕರಿತೀನಿ, ನೋಡೋಣ ಬೇಕೇನು ಬೇ ಬೇಡ ಕೇಳ್ತೀನಿ ಒಂದ್ ಮಾತು. ಹ್ಮ್, ನೋಡ ನೋಡ, ನೀನ್ ಹಿಂಗ್ ಮಾತಾಡ್ತೀಯ ಅಂತ ನನಗೆ ಚೆನ್ನಾಗ್ ಗೊತ್ತಿತ್ತು, ಅದಕ್ಕೆ ನೀನು ನಾನು ಬಂದಿದ್ದು. ಹ್ಮ್, ನೀನು ನೀನ್ ಅಮ್ಮನಿಗೇನು ಕೇಳಕ್ ಹೋಗ್ಬೇಡ, ತಗ ಒಂದ್ ಎರಡ್ ಮೂರ್ ಕೆಜಿ. ಹ್ಮ್, ನಾನೇ ಕೊಟ್ಟೋಗ್ತೀನಿ. ನಮ್ಮಯ್ಯಪ್ಪ ಹೇಳ್ ಕಳಿಸ್ತು ಶಂಕರಾಜ. ಹ್ಮ್, ಮೊದ್ಲು ಹೋಗ್ಬಿಟ್ಟು ನಮ್ ಗೌರಮ್ಮಂಗೆ ಅಲ್ಲಿ ಮನೇಲಿ ಕೊಟ್ಬಾ ರಂಗಪ್ಪ ಮನೆಗೆ, ಮತ್ತೆ ಹೂವ ಮತ್ತೆ ಕಡೆಗೆ ಒಂದ್ ಎರಡ್ ಮೂರ್ ಕೆಜಿ ಉಳಿಸ್ಕೊಂಡಾರ ಕೊಟ್ಬಾ, ಮತ್ತೆ ಮರ್ತಿರ್ತೀಯ ಅಂತಾನೆ ಒಂದ್ ಎರಡ್ ಮೂರ್ ಸಲ ಹೇಳ್ಬಿಟ್ಟು ಕೊಟ್ ಕಳ್ಸಿದಾರೆ. ಓ, ಅದಕ್ಕೋಸ್ಕರ ತಗೊಳ್ತಾಯಿ ಒಂದ್ ಎರಡ್ ಮೂರ್ ಕೆಜಿ. ಏ ಬೇಡ ಕಣ್, ಸುಮ್ನಿರಮ್ಮ ಸಾಕಮ್ಮ ಇವಾಗ. ಹ್ಮ್, ಇನ್ನೊಂದ್ ದಿವಸ ಬೇಕಾದ್ರೆ ತಗೊಂಡ್ರೆ ಆಗುತ್ತೆ. ಅಲ್ ಕಣಮ್ಮ, ನೀವು ಪಾಪ ಕಷ್ಟಪಟ್ಟೆಲ್ಲ ಬೆ ಬೆಳೆದಿದ್ದೀರಾ, ಹ್ಮ್ ನಮ್ಗೆ ಹಂಗೆ ಕೊಟ್ಟೋದ್ರೆ ಸರಿ ಆಗುತ್ತೆ ಅಂತ ಸುಮ್ಕಿರು. ಹ್ಮ್, ನಾನ್ ತಗೊಂತೀನಿ ತಗೊಳಲ್ಲ ಅಂತ ಏನ್ ಹೇಳ್ತಿಲ್ಲ. ಆ ಒಂದ್ ಎರಡ್ ಕೆಜಿ ಬೇಕಿತ್ತು, ದುಡ್ಡು ಕೊಡ್ತೀನಿ ಕಣ್ ಹೇಳಮ್ಮ, ಹಂಗೆ ಅಂತೂ ಕೊಟ್ಟೋಗ್ಬೇಡ ಮತ್ತೆ. ಹ್ಮ್, ಸುಮ್ಕೆ ಅವೆಲ್ಲ ಬೇಡ, ಸುಮ್ಕಿರು. ಹ್ಮ್, ಒಂದ್ ಎರಡ್ ಕೆಜಿ ಕೊಟ್ಟೋಗು ಸಾಕು. ಅಯ್ಯ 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 ಅಯ್ಯ, ಇದ್ಯಾಕೆ ಗೌರಮ್ಮ ಹಿಂಗ್ ಮಾತಾಡ್ತೀಯ ನೋಡು, ನೀನ್ ಹಿಂಗೆಲ್ಲ ಮಾತಾಡುವಾಗ್ಲೇ ನಮಗ್ ಬಲು ಬೇಜಾರಾಗ್ಬಿಡತ್ ಕಣಮ್ಮ. ಹ್ಮ್, ಇವಾಗ ನೀನ್ ತಗಣ್ತೀಯ ತಗೊಳಲ್ಲ ಹೇಳು, ತಗೊಳ್ಳಿಲ್ಲ ಅಂದ್ರೆ ಮಾತ್ರ ನಮ್ಮ ಯಪ್ಪಂಗ್ ಮಾತ್ರ ಹೋಗ್ಬಿಟ್ಟು ಹಂಗೆ ಹೇಳ್ತೀನಿ. ಹ್ಮ್, ಈ ಗೌರಾಜಿಗೆ ಹೋಗ್ಬಿಟ್ಟು ನೀನ್ ಸುಮ್ನೆ ಕೊಟ್ಬಾ, ನಮ್ಮವ್ರಲ್ವಾ ವಿಶ್ವಾಸಕ್ಕೆ ಹೋಗ್ ಕೊಟ್ಬಾ ಅಂತ ಹೇಳಿದೆ. ಆ ಅಜ್ಜಿ ನೋಡಿದ್ರೆ ಆ ಮಕದ ಮ್ಯಾಗ್ ಕೊಡ್ದಂಗೆ ಬೇಡ ನನ್ಗೆ ಏನು ಬೇಡ ಹಂಗೆ ಹಿಂಗೆ ಅಂತ ಬೇರೆ ಹೇಳ್ಬಿಟ್ರು. ಆ ನೀನು ಇನ್ನೊಂದ್ ದಿವಸ ಆ ವಜ್ಜ ಎಲ್ ಕರೆದ್ರು ಹೋಗ್ಬೇಡ, ಅವ್ರ ಮಂತವ ಏನಾರ ಊಟ ಗೀಟ ಮಾಡಿದ್ರೆ ಕೋಳಿ ಗಿಳಿ ಕುಯ್ದು ಕರೀತಾರಲ್ಲ ಅವಾಗೆಲ್ಲ ಎಲ್ಲದಕ್ಕೂ ಹೋಗ್ಬೇಡ ಅಂತ ಹೇಳ್ಬಿಡ್ತೀನಿ ನೋಡಿ ಇವಾಗ್ಲೇ. ಓಹೋ, ಯಾಕೆ ನೀವೆಲ್ಲಾನು ಈಗ ಆ, ಮೊನ್ನೆ ಮಾವಿನಕಾಯಿ ಎಲ್ಲ ಮಾವಿನ ಹಣ್ಣೆಲ್ಲ ಕೊಟ್ಟೋದ್ರಿ ನೀವು, ಹ್ಮ್ ಹಂಗೇನೆ ಹಲಸಿನ ಹಣ್ಣು ಕೊಟ್ಟೋದ್ರಿ, ಅವೆಲ್ಲ ಬೆಳೆದಾಗೆಲ್ಲ ಬಂದ್ ಕೊಟ್ಟೋಗಲ್ವಾ ನಮ್ಗೆ? ಆ ನಾವ್ ತಗೊಳಲ್ವಾ ಸುಮ್ಕೆ? ಓಹೋ, ನಿಮ್ಗೇನಾರು ಬ ನಾವೇನಾರು ಬೆಳೆದಿದ್ರೆ ಬಂದು ಮಂತಬ ಕೊಟ್ಟೋಗೋಣ ಅಂತ ಏನೋ ವಿಶ್ವಾಸಕ್ಕೆ ಬಂದ್ರೆ ನಮ್ಮವರು ಅಂತ ನೀವು ಅದು ಇದು ಮಾತಾಡ್ತೀರಮ್ಮ, ಅವಾಗ್ಲೇ ನಮಗ್ ಬಲು ಬೇಜಾರಾಗೋದ್ ನೋಡು. ಹ್ಮ್, ಏ ಸುಮ್ಕಿರೆ ಸಾಕಮ್ಮ, ಅದ್ಯಾಕೆ ಹಿಂಗ್ ರೇಗಾಡ್ತೀಯ? ಆ ಶಂಕರಾಜ್ಯ ರೇಗಾಡಂಗೆ ನೀನು ರೇಗಾಡೋದ್ ಕಲ್ತ್ ಬಿಟ್ಟಿಯಾ ತಾಯಿ? ಅಯ್ಯ ಅಯ್ಯ ಅಯ್ಯ, ಗಂಡ ಹೆಂಡತಿ ಇಬ್ರಾಳುನು ಹಂಗೆ ಮಾಡ್ತೀರಮ್ಮ ನೀವು. ಹಂಗಲ್ ಕಡೆ ಸಾಕಮ್ಮ, ನಾನು ಹೇಳ್ತಿರೋದ್ ಅರ್ಥ ಮಾಡ್ಕಳೆ. ಇವಾಗ ನಮಗೊಬ್ರಿಗೆ ಕೊಟ್ಟೋಗ್ಬಿಟ್ರೆ ಇನ್ ಅಕ್ಕಪಕ್ಕದವ್ರು ನೀ ಏನಂತಾರೆ ಹೇಳು? ಓಹೋ, ನಮ್ ಗೌರಜ್ಜಿಗೆ ಮಾತ್ರ ಹಂಗೆ ಕೊಟ್ಟೋದ್ರು ಹೂವನ, ಈ ಸಾಕಜ್ಜಿ ಬೇರೆಯವ್ರಿಗಾದ್ರೂನು ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ ಹಂಗೆ ಹಿಂಗೆ ಅಂತ ತಿಳ್ಕೊಳ್ಳೋದ್ಮೇಲೆ ನಿನಗ್ ಗೊತ್ತಾಗಲ್ ಕಣ್, ಸುಮ್ನಿರು. ಒಂದ್ ಎರಡ್ ಕೆಜಿಲಿ ಏನು ಆಗಲ್ಲ, ನಾನ್ ತಗೊಳ್ತೀನಿ. ಹ್ಮ್, ನೀನ್ ಹಂಗೆಲ್ಲ ಬೇಜಾರ್ ಮಾಡ್ಕೋಬೇಡ ಕಣಮ್ಮ. ಪಾಪ ನೋಡು, ನೀನು ಬೆಳಿಗ್ಗೆ ಎದ್ಬಿಟ್ಟು ಇಷ್ಟೊಂದೆಲ್ಲ ಕಷ್ಟಪಟ್ಟು ಆ ತಿಂಡಿ ಗಿಂಡಿ ಎಲ್ಲ ಮಾಡ್ದಲೆ ಆ ಹೊಲತಾ ಹೋಗ್ಬಿಟ್ಟು ಹೂವ ಎಲ್ಲ ಬಿಡಿಸ್ಕೊಂಡು ಇವಾಗ ಇನ್ನೊಂದು ಬಂದಿದ್ದೀರಾ. ಆ ಅಂತದ್ರಲ್ಲಿ ನಾವ್ ಹಿಂಗ್ ಮಾಡಿದ್ರೆ ಸರಿ ಆಗುತ್ತಾ? ನಿನಗ್ ಗೊತ್ತಾಗಲ್ವೇನಮ್ಮ? ಸುಮ್ಕಿರು, ಬೇಜಾರ್ ಮಾಡ್ಕೋಬೇಡ.
ಸರಿ ಕಣ, ಆಯ್ತು ಬಿಡಮ್ಮ. ಹ್ಮ್ ಈಗ ನೀನ್ ತಗೊಳಲ್ಲ ಅಂತ ಹೇಳ್ತಿದ್ಯಾ ಅಂದ್ಮೇಲೆ ಇನ್ನೇನಕ್ಕೆ ನಿಂತವ ಜಾಸ್ತಿ ಮಾತಾಡೋದು? ಸರಿ ಆಯ್ತು ಬಿಡು. ಹ್ಮ್ ವ್ಯಾಪಾರ ಮಾಡ್ಕೊಂಡು ಹೋಗ್ತೀನಿ. ನಮ್ಮ ಅಪ್ಪಂಗ್ ಬಡ್ಕೊಳ್ತೀನಿ ನಾನು. ಹ್ಮ್ ಏನು ಇಸ್ಕೋಬೇಡ ಅವ್ರ ತವ, ನಾವೇ ಏನಾದ್ರೂ ಕೊಡಕ್ ಹೋಗ್ತೀವಿ ಅಂದ್ರೆ ಅವ್ರು ಏನು ಇಸ್ಕೊಳಲ್ಲ ಏನಿಲ್ಲ, ಸುಮ್ಕೆ ಯಾಕೆ ಅವ್ರ ಹತ್ರ ಎಲ್ಲ ಇಸ್ಕೊಳಕ್ ಹೋಗ್ತೀಯ ಅಂತ ಬಡ್ಕೊಳ್ತೀನಿ. ಅವ ಅಜ್ಜಿದ್ದಿದ್ದು ಇಲ್ದವೆಲ್ಲ ಮಾಡುತ್ತೆ ನೋಡು. ಆ ಕಡೆ ಸಾಕಮ್ಮ, ಬೇಜಾರ್ ಮಾಡ್ಕೋಬೇಡ ನೀನು. ಆಯ್ತು, ಇವಾಗ ನೀನು ತಗೊಳ್ಳಿಲ್ಲ ಅಂದ್ರೆ ಆ ಶಂಕರಾಚಾರ್ಯನು ಆಟೆಯ ನೀನು ಆಟೆಯ, ಇನ್ನೇನು ಮಂತವ ಬರಲ್ಲ ಅಂತ ನಮಗ್ ಚೆನ್ನಾಗ್ ಗೊತ್ತು. ಸುಮ್ಕೆ ರೇಗಾಡ್ಕೋಬೇಡ್ರಿ, ಬೇಜಾರ್ ಮಾಡ್ಕೋಬೇಡ. ಇವಾಗ ಕೊಟ್ಟೋಗು, ಒಂದ್ ಎರಡ್ ಕೆಜಿ ಸಾಕು, ಜಾಸ್ತಿ ಏನು ಕೊಡಕ್ ಹೋಗ್ಬೇಡ. ಹಾ ಒಂದ್ ಎರಡ್ ಎರಡ್ ಕೆಜಿ ಕೊಡು ಸಾಕು. ಹಂಗೆ ಆ ಕುತ್ಕ, ಟೀ ಕಾಸು ಕೊಡ್ತಾಳೆ ನಮ್ಮ ಹುಡುಗಿ, ಟೀ ಇಟ್ಟಿದ್ದಾಳೆ, ಇನ್ನು ನಾನು ಟೀ ಕುಡ್ದಿಲ್ಲ ಏನಿಲ್ಲ. ಆ ನೀರ್ ಈಗ ಬಿಸ್ನೀರ್ ಕುಡಿತೀಯ ಮೊದ್ಲು, ನೀನ್ ಟೀ ಕುಡಿತೀಯ? ಆ ಬಿಸ್ನೀರು ಇನ್ನೇನು ಮಂತಾವ್ಲೆ ನಾನು ಕುಡ್ಕೊಂಬಂದೆ. ಆ ಟೀ ತಗೊಂಬರಕ್ ಹೇಳು. ಹ್ಞೂ ಇನ್ನೇನು ಇನ್ನೊಂದು ಸ್ವಲ್ಪ ಅಷ್ಟೇ ಐತ್, ಮುಗಿಸ್ಕೊಂಡು ಅತ್ಲಾಗೆ ಹೋಗ್ತೀನಿ ನಾನು ಮನೆ ಕಡೆ. ಹ್ಞೂ ತಿರ್ಗಾ ಬೇರೆ ನಮ್ಮ ಅಜ್ಜ ಬೇರೆ ಐತೆ, ಹಸ್ಕುಳ್ನ ಬೇರೆ ಬಿಟ್ಕೊಂಡು ಹೋಗ್ಬೇಕು, ತೋಟದ ಹತ್ರ ಬೇರೆ ತಿಂಡಿ ತಿನ್ಕೊಂಡು ಇಬ್ರಾಳು ಹೋಗ್ಬೇಕು. ಹ್ಞೂ ಹೊತ್ತು ಬೇರೆ ಆಗೋಯ್ತು, ಬಿರ್ನೆ ಟೀ ಮಾಡ್ಕೊಂಬರಕ್ ಹೇಳು ಹುಡುಗಿಗೆ ಸರೋಜಮ್ಮಂಗೆ. ಏಯ್ ಅಜ್ಜಿ ನಡಿ ಅಜ್ಜಿ, ನನ್ನ ಬಟ್ಟೆಗಳೆಲ್ಲ ಎಲ್ಲಿಟ್ಟಿದೆ ತತ್ತು ಕೊಡು ನಡಿ. ಹ್ಞೂ ನಾನು ಹೋಗ್ತೀನಿ, ಬೇಗ ಸ್ಕೂಲಿಗೆ ರೆಡಿ ಆಗ್ಬೇಕು. ಅಲ್ಲೇ ನೋಡು, ಹ್ಮ್ ಚಂದು ಅಲ್ಲೇ ರೆಡಿ ಆಗ್ಬಿಟ್ಟು ಅಲ್ಲೇ ಹೊಲ್ಟಿದಾನಂತೆ. ಹ್ಮ್ ನನಗೆ ಗೊತ್ತಾಯ್ತು ಕಣ್, ನಡಿ ಅಜ್ಜಿ, ನನ್ನ ಮಗ ತಕೊಂಡ್ ಬರ್ತೀನಿ ಬೇಗ. ಇಲ್ಲ ಮಗ, ನಿನ್ಗೆ ಅವಾಗ್ಲೇ ನೀನು ಹೇಳ್ದೆ ತಾನೆ ನಾನು ಬೇಗ ಮಕ್ಕ ತಕೊಂಡ್ ರೆಡಿ ಆಗಿ ಬಾರ್ಲ ಮಗ ಅಂತ ಹೇಳಿದ್ರೆ ನೀನು ಇಲ್ದವೆಲ್ಲ ಮಾಡ್ಕೊಂಡು ಅಲ್ಲಿ ಇಲ್ಲಿ ಹೋಗ್ಬಿಡ್ತೀಯ ಹುಡುಗರ ಜೊತೆ ಆಟ ಆಡ್ಕೊಂಬರಕ್ಕೆ. ಆ ಎದ್ದಡ್ ಕೆಲ ದಿನ ಹೋದವನು ಇವಾಗ ಬಂದಿದ್ಯಾ, ಇವಾಗ ಬಂದ್ಬಿಟ್ಟು ನನಗೆ ಸ್ಕೂಲಿಗೆ ಒತ್ತಾಯ್ತು ಕಣದ್ಯಾ ಅಂತ ಹೇಳಿದ್ರೆ ನಾನೇನ್ ಮಾಡೋಣ? ನಿನ್ಗೆ ಆಟ ಆಡ್ಕೊಂಬರಕ್ ಹೋಗಂತ ನಾನೇನ್ ಹೇಳಿದ್ನೇನಪ್ಪ? ನೀನೇ ಹೇಳಪ್ಪ, ನೀನೇ ತಡ ಮಾಡ್ಕೊಂಡ್ ಬಂದ್ಬಿಟ್ಟು ಇವಾಗ ಒತ್ತಾಯ್ತು ಕಣಜಿ ಒತ್ತಾಯ್ತು ಕಣಜಿ ಅಂದ್ರೆ ನಾನು ಏನ್ ಮಾಡೋಣ ಹೇಳು? ಆ ಆ ಹುಡ್ಗ ಅಂತೂ ಚಂದು ಎಲ್ಲೂ ಆಟ ಆಡಕ್ ಹೋಗಲ್ಲ, ಎದ್ದಡ್ ಕದ್ರೆ ಅದು ಓದ್ಕೊಳೋದು ಬರ್ಕೊಳೋದು ಅದೇನ್ ಮಾಡ್ಕೊಂಡು ಇನ್ನೇನು ಮಕ ತಕೊಂಡ್ ರೆಡಿ ಆಗಿದ್ದಾನೆ, ಅದು ಬೇಗ ರೆಡಿ ಆಗಿದ್ದಾನೆ. ಹ್ಮ್ ನೀನ್ ನೋಡಿದ್ರೆ ನೀನು ಹಿಂಗ್ ತಡ ಮಾಡ್ಕೊಂಡು ದಿನಾಲು ಹೋಗ್ತೀಯ ಅಲ್ಲೇ ಸ್ಕೂಲಿಗೆ ಒತ್ತಾಯ್ತು ಕಣಜಿ ಅಂತ ತಿಂಡಿ ತಿಂದಂಗೆ ಓಡೋಗೋದು ದಿನಾಲು ನಿನಗೆ ರೂಢಿ ಆಗ್ಬಿಟ್ಟೈತೆ. ಹ್ಮ್ ನಿನ್ಗೆ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದ್ದೀನಿ ಅತ್ಲಾಗಿ. ಹೋಗ್ ಆಯ್ತು, ಇವಾಗ ಹೋಗ್ ಮಕ ತಕೊಂಡ್ ರೆಡಿ ಆಗಿರು. ಹ್ಮ್ ಬಟ್ಟೆ ಎಲ್ಲ ನಾನು ತಕ್ಕೊಡ್ತೀನಿ ಬೇಗ. ಏ ಒಳಕ್ ಹೋಗ್ಬಿಟ್ಟು ಸಾಕಜ್ಜಿ ಹೂವಿನ ವ್ಯಾಪಾರ ಮಾಡ್ಕೊಂಡ್ ಬಂದೈತಂತೆ, ಆ ಅದಕ್ಕೆ ಸಾಕಜ್ಜಿಗೂ ಒಂದ್ ರೇಟು ಟೀ ಕಾಸ್ಕೊಂಡ್ ಬರ್ಬೇಕಂತೆ, ಅಜ್ಜಿ ಜೊತೆ ಅಲ್ಲೇ ಆಚೆಗಡೆನೆ ಇದಾರೆ ಅಂತ ಅಂತ ಹೇಳು. ಆ ಬೇಗ ಹೋಗ್ಬೇಕಂತ ಹೇಳು ಅಮ್ಮಂಗೆ, ಮತ್ತೆ ಮರಿಬೇಡ ಕಣ್ಮಗ ಹೇಳು. ಆ ಸರಿ ಕಣಜ್ಜಿ ಆಯ್ತು, ಹೇಳ್ತೀನಿ ಕಣ್ ಹೇಳು. ತಿನ್ನೇನೆ ಸಾಕಮ್ಮ ಸಮಾಚಾರ? ಆ ಹೂವಿನ ಫಸ್ಲೆಲ್ಲ ಚೆನ್ನಾಗ್ ಬಂದೈತೆ ಅನ್ನಮ್ಮ. ಆ ಅಲ್ಲ ಕಣೆ, ಇಷ್ಟು ಬಿರಿನೆ ಹೋಗ್ಬಿಟ್ಟು ಹೂವ ಬಿಡಿಸ್ಕೊಂಡ್ ಬಂದಿದ್ಯಲ್ಲ ಸಾಕಮ್ಮ. ಆ ನನ್ಗಂತೂ ಈ ಹಾಳಾದ ಮಂಡಿ ನೋವಿಂದ ಎಲ್ಲೂ ಹೋಗಕ್ಕಾಗಲ್ಲ, ಏನು ಕೆಲಸ ಮಾಡಕ್ಕಾಗಲ್ಲ ಕಣೆ ಸಾಕಮ್ಮ. ಆ ನಿಮ್ನೆಲ್ಲ ಕೆಲಸ ಮಾಡ್ತಿರೋದ್ ನೋಡ್ಬಿಟ್ಟು ನನಗೆ ಒಂಥರ ಆಗುತ್ ಕಣೆ, ಏಟು ಅಂತ ಕೂತ್ಕೊಳಣ, ಆದ್ರೂನು ತಡಿಯಕ್ಕಾಗಲ್ಲ, ಅದು ಇದು ಕೆಲಸ ಮಾಡ್ತಾನೆ ಇರ್ತೀನಿ. ಆದ್ರೂ ನಿಮ್ಮಂಗೆ ಈ ಹೊಲದಲ್ಲೆಲ್ಲ ಹಿಂಗೆಲ್ಲ ಕೆಲಸ ಮಾಡೋದು, ಹಿಂಗ್ ವ್ಯಾಪಾರ ಮಾಡ್ಕೊಂಡ್ ಬರೋದು ಇವೆಲ್ಲ ಮಾಡಕ್ಕಾಗಲ್ಲ ಕಡೆ ಅತ್ಲಾಗಿ. ಆ ಮನೆಯವ್ರಿಗೆ ಎಷ್ಟು ಅಂತ ಕೆಲಸ ಕೊಡೋಣ ಹೇಳು, ಬಲು ಬೇಜಾರಾಗ್ಬಿಡುತ್ ಕಣಮ್ಮ. ಆ ನೋಡು, ನೀನು ಬೆಳಿಗ್ಗೆ ಬೇಗ ಎದ್ಬಿಟ್ಟು ಅದೆಷ್ಟ್ ಬೇಗ ಎದ್ದಿರ್ಬೇಕು ನೀನು, ಅಲ್ಲೇ ತಿಂಡಿ ಗಿಂಡಿ ಎಲ್ಲ ಮಾಡ್ಕೊಂಡು ಆ ಆ ಎಲ್ಲ ಹೂವಿನ ವ್ಯಾಪಾರ ಎಲ್ಲ ಮಾಡ್ಕೊಂಡ್ ಬರ್ತಿದ್ಯಲ್ಲ, ಹೊಲುತ್ತಾ ಹೋಗ್ಬಿಟ್ಟು ಹೂವ ಎಲ್ಲ ಬಿಡಿಸ್ಕೊಂಡ್ ಬಂದ್ಬಿಟ್ಟು ಆ ಪರವಾಗಿಲ್ಲ ಕಣೆ ಸಾಕಮ್ಮ. ಆ ಏ ಆಯ್ತು ಬಿಡೆ ಗೌರಮ್ಮ, ನೀನ್ ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ನಿನ್ಗೂ ಹುಷಾರಿದ್ದಿದ್ರೆ ನೀನು ಸುಮ್ಮ ಕುಕ್ಕಳಲ್ವೇನೆ? ಅಯ್ಯೋ ಕೆಲ್ಸ ಮಾಡಿ ಯಾಕಣ್ ಹೇಳಮ್ಮ. ಏ ನೀನು ನಿಮ್ ಮಕ್ಳುಗಳೆಲ್ಲ ಕಿರಿಯವ್ರು ಚಿಕ್ಕವ್ರಿದ್ದಾಗೆಲ್ಲ ಬಲು ಕಷ್ಟಪಟ್ಟಿದ್ದೀರಾ. ಆ ತೋಟ ಎಲ್ಲ ಮಾಡ್ಬೇಕಾದ್ರೆ ಆ ತೆಂಗಿನ ಸಸಿಗಳು ಅಡಿಕೆ ಸಸಿಗಳೆಲ್ಲ ಹಾಕ್ಬೇಕಾದ್ರೆ ಹೊಲ ಗದ್ದೆ ಮಾಡೋದೇನ್ ಪುಕ್ಷಾಟೆ ಅನ್ಕೊಂಡಿದ್ಯಾ? ಮಾಡಿದೀರಾ ವಯಸ್ಸ ಮೊದ್ಲು ಇದ್ದಾಗ ಆರೋಗ್ಯ ಎಲ್ಲ ಚೆನ್ನಾಗಿದ್ದಾಗ. ಇವಾಗ ಇನ್ನೇನು ವಯಸ್ಸಾದಿನ ಕಾಲಕ್ಕೆ ಕಾಯಿಲೆ ಆದಾಗ ಇನ್ನೇನ್ ಮಾಡಕ್ಕಾಗುತ್ತೆ? ಸುಮ್ಕಿರು. ಹ್ಮ್ ಪಾಪ ನೀವೇನು ಸುಮ್ಕೆ ಏನು ಏನು ಇದ್ ಮಾಡ್ಕೊಂಡಿಲ್ಲ, ಸುಮ್ಕಿರು. ಅದೇ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತೀಯ? ಹ್ಮ್ ಏನೋ ಇವಾಗ ಆರೋಗ್ಯ ಒಂದ್ ಸ್ವಲ್ಪ ಏರ್ಪೇರ್ ಆಗುತ್ತೆ, ಆರೋಗ್ಯ ನೋಡ್ಕೊಂಡು ಹ್ಮ್ ಚೆನ್ನಾಗಿರು. ಹೆಂಗ ಮಕ್ಳು ಮೊಮ್ಮಕ್ಳು ಎಲ್ಲಾರು ಇದಾರೆ, ಮಕ್ಳು ಸೊಸೆಂದ್ರಗಳೆಲ್ಲ ಚೆನ್ನಾಗಿ ದುಡಿತಿದಾರೆ, ಹೆಂಗ ನೋಡ್ಕೊಂತಿದಾರೆ, ಚೆನ್ನಾಗಿರೇ. ಏನಾಗೈತೆ ನಿನ್ಗೆ? ಆಯ್ತು ಬಾರೆ ಸಾಕಮ್ಮ, ಕುತ್ಕೋ ಬಾರೆ. ಅದೆಷ್ಟೊತ್ತು ಹೂವಿನ ಬುಟ್ಟಿನ ತಲೆ ಮೇಲೆ ಹೊತ್ಕೊಂಡು ಹಂಗೆ ನಿಂತ್ಕೊಂತೀಯ?